ಈ ಒಂದು ಪ್ರಾಜೆಕ್ಟ್ ಅಲ್ಲಿ ಬರುವಂತ ಎಷ್ಟೊಂದು ಬ್ರೈಟ್ನೆಸ್ ಆಗಿರಲಿ, ಈ ಒಂದು ಪ್ರಾಜೆಕ್ಟ್ ಇರುವಂತ ಸ್ಪೆಸಿಫಿಕೇಶನ್ ನೀವು ಅಮೆಝಾನ್ ಫ್ಲಿಪ್ಕಾರ್ಟ್ ಅಲ್ಲಿ ಆಂಡ್ರಾಯ್ಡ್ ಪ್ರಾಜೆಕ್ಟ್ ಯಾವುದನ್ನಾದ್ರೂ ಇದ್ರ ಮುಂದೆ ಕಂಪೇರ್ ಮಾಡಿ ಇದಕ್ಕಿಂತ ಏನಾದ್ರು ಚೆನ್ನಾಗಿದ್ರೆ ಈ ಒಂದು ಪ್ರಾಜೆಕ್ಟ್ ನ ಬಿಲ್ಕುಲ್ ಫ್ರೀ ಆಫ್ ಕಾಸ್ಟ್ ಅಲ್ಲಿ ನೀಡ್ತೀನಿ. ಯಾಕಂತಂದ್ರೆ ಅಷ್ಟೊಂದು ಬ್ರೈಟ್ನೆಸ್, ಅಷ್ಟೊಂದು ಸ್ಪೆಸಿಫಿಕೇಶನ್ ಒಳಗೊಂಡಿರುವಂತ ಒಂದು ಫೋರ್ ಕೆ ಪ್ರಾಜೆಕ್ಟ್ ಅಂತ ಹೇಳ್ಬೋದು. ಈ ಒಂದು Aun Legend Pro projector ನ ಕಂಪ್ಯಾರಿಸನ್ ಮಾಡೋಕ್ಕೋಸ್ಕರ ನಾನು ಈ ಗೇಟ್ ಬ್ರ್ಯಾಂಡ್ ನ ಹೈಯರ್ ಎಂಡ್ ಮಾಡೆಲ್ ಆದ ಎಸ್ ನೈನ್ ಪ್ರೋ ಗೋಲ್ಡ್ ಅನ್ನೋ ಪ್ರಾಜೆಕ್ಟ್ ಕೂಡ ಕಂಪ್ಯಾರಿಸನ್ಗೋಸ್ಕರ ತಂದಿದ್ದೀನಿ. ಒಂದು ಅಮೆಝಾನ್ ಫ್ಲಿಪ್ಕಾರ್ಟ್ ಅಲ್ಲಿ ನೀವು ಯಾವ್ದಾದ್ರು ಒಂದು ಪ್ರಾಜೆಕ್ಟ್ ನ ತಗೊಳ್ಬೇಕು ಅಂತಂದ್ರೆ, ಅಂದ್ರೆ ಕಡಿಮೆ ರೇಟಿಂದ ಹಿಡ್ಕೊಂಡು ಎಷ್ಟೇ ಒಂದು ಪ್ರೈಸ್ ಅಲ್ಲೂ ಕೂಡ ನಿಮಗೆ ಫೋರ್ ಕೆ ಸಪೋರ್ಟ್ ಅಂತಾನೆ ಕೊಡ್ತಾರೆ. ಸೊ ಅದು ನಿಜವಾಗ್ಲೂ ಫೋರ್ ಕೆ ಸಪೋರ್ಟ್ ಕೊಡುತ್ತಾ, ಡಾಲ್ಬಿ ಅಟ್ಮೋಸ್ ಎಲ್ಲ ಸಪೋರ್ಟ್ ಮಾಡುತ್ತಾ ಅನ್ನೋದು ತಿಳ್ಕೊಳ್ಬೇಕು ಅಂತಂದ್ರೆ ಈ ಒಂದು ಪ್ರೊಜೆಕ್ಟರ್ಗೆ ನೀವು ಫೈರ್ ಸ್ಟಿಕ್ ನ ಹಾಕೋಬೇಕಾಗತ್ತೆ. ಸಪೋರ್ಟ್ ಆಗಲ್ಲ. ಇದು ಡಾಲ್ಬಿ ಅಟ್ಮೋಸ್ ಕೂಡ ಸಪೋರ್ಟ್ ಮಾಡುತ್ತೆ, ಡಾಲ್ಬಿ ಡಿಜಿಟಲ್ ಪ್ಲಸ್ ಕೂಡ ಸಪೋರ್ಟ್ ಮಾಡುತ್ತೆ, ಡಾಲ್ಬಿ ಡಿಜಿಟಲ್ ಕೂಡ ಸಪೋರ್ಟ್ ಮಾಡುತ್ತೆ, ಪಿ ಸಿ ಎಂ ಆಡಿಯೋ ಕೂಡ ಸಪೋರ್ಟ್ ಮಾಡುತ್ತೆ. ಇಲ್ಲಿ ಇನ್ನು ಮೇನ್ ಅಡ್ವಾಂಟೇಜ್ ಆಪ್ಷನ್ ಅಂದ್ರೆ ಇಲ್ಲಿ ಗಮನಿಸಬಹುದು, ಮ್ಯಾಕ್ಸ್ ರೆಸಲ್ಯೂಷನ್ ಫೋರ್ ಕೆ ಕೂಡ ಸಪೋರ್ಟ್ ಮಾಡುತ್ತೆ ಗುರು. ಪ್ರೊಜೆಕ್ಟರ್ ನ ಡೇ ಲೈಟ್ ಅಲ್ಲೂ ಕೂಡ ಟೆಸ್ಟ್ ಮಾಡೋಣ. ಅಂದ್ರೆ ಮೂವತ್ತು ಸಾವಿರ ಒಂದು ಹೈಯೆಸ್ಟ್ ಬ್ರೈಟ್ನೆಸ್ ಹೊಂದಿರೋದ್ರಿಂದ ನೀವು ಇದನ್ನ ಲೈಟ್ ಆನ್ ಮಾಡಿಕೊಂಡು ಡೋರ್ ಓಪನ್ ಮಾಡಿಕೊಂಡ್ರು ಕೂಡ ನೋಡಬಹುದು ಯಾವ ತರ ಒಂದು ಕ್ವಾಲಿಟಿ ಬರ್ತಾ ಇದೆ ಅಂತ. ನಾನು ಕಂಪ್ಲೀಟ್ ಆಗಿ ಲೈಟ್ ಕೂಡ ಆನ್ ಮಾಡಿದೀನಿ, ಹಾಗೆ ಡೋರ್ ಕೂಡ ಓಪನ್ ಕೂಡ ಮಾಡಿದೀನಿ. ಸೊ ಇಷ್ಟೊಂದು ಬೆಳಕು ಕೂಡ ಇದೆ. ಈ ಒಂದು ಬೆಳಕಿದ್ರು ಕೂಡ ನಿಮಗೆ ಯಾವ ತರ ಒಂದು ಕ್ವಾಲಿಟಿ ಬರ್ತಾ ಇದೆ ಅಂತ ನೋಡಬಹುದು. Back to Gadget World Kannada. ನೀವೇನಾದ್ರೂ ಮನೆಯಲ್ಲೇ ಒಂದು ಪ್ರೊಫೆಷನಲ್ ಆಗಿ ಒಂದು ಹೋಮ್ ಸಿನಿಮಾ ಥಿಯೇಟರ್ ಏನಾದ್ರು ಮಾಡ್ಕೊಳ್ಬೇಕು ಅನ್ಕೊಂಡಿದ್ರೆ ಇವತ್ತು ನನ್ನ ಹತ್ರ ಇರುವಂತದ್ದು Aun legend pro. ಹೆಸರಿಗೆ ತಕ್ಕಂಗೆ ತುಂಬಾನೇ ಲೆಜೆಂಡ್ ಆಗಿರುವಂತಹ ಒಂದು ಪ್ರಾಜೆಕ್ಟ್ ಅಂತ ಹೇಳ್ಬೋದು. ಯಾಕಂದ್ರೆ ಈ ಒಂದು ಪ್ರಾಜೆಕ್ಟ್ ಅಲ್ಲಿ ಇರುವಂತಹ ಬ್ರೈಟ್ನೆಸ್ ಆಗಿರಲಿ, ಈ ಒಂದು ಪ್ರಾಜೆಕ್ಟ್ ಅಲ್ಲಿ ಇರುವಂತಹ ಪಿಕ್ಚರ್ ಕ್ವಾಲಿಟಿ ಆಗಿರಲಿ, ಈ ಒಂದು ಪ್ರಾಜೆಕ್ಟ್ ಅಲ್ಲಿ ಇರುವಂತಹ ಸ್ಪೆಸಿಫಿಕೇಶನ್ ಆಗಲಿ, ಬೇರೆ ಯಾವುದೇ ಒಂದು ಪ್ರಾಜೆಕ್ಟ್ ಅಲ್ಲೂ ನೀವೇನಾದ್ರೂ ತೋರಿಸಿದ್ರೆ ನಾನು ಈ ಒಂದು ಪ್ರಾಜೆಕ್ಟ್ ನ ಬಿಲ್ಕುಲ್ ಫ್ರೀ ಆಫ್ ಕಾಸ್ಟ್ ಅಲ್ಲಿ ನೀಡ್ತೀನಿ. ಯಾಕಂದ್ರೆ ಅಷ್ಟೊಂದು ಪವರ್ಫುಲ್ ಆಗಿ ಕೆಲಸ ಮಾಡುವಂತ ಒಂದು ಪ್ರಾಜೆಕ್ಟ್ ಅಂತ ಹೇಳ್ಬೋದು. ಸೊ ಇದನ್ನ ನೀವು ಮ್ಯಾಕ್ಸಿಮಮ್ ತ್ರೀ ಹಂಡ್ರೆಡ್ ಇಂಚಸ್ ವರೆಗೂ ನೋಡ್ಕೋಬಹುದು. ಅಂದ್ರೆ ಮಿನಿಮಮ್ ಐವತ್ತು ಇಂಚಸ್ ಇಂದ ಮ್ಯಾಕ್ಸಿಮಮ್ ತ್ರೀ ಹಂಡ್ರೆಡ್ ಇಂಚಸ್ ವರೆಗೂ ದೊಡ್ಡದಾಗಿ ಮಾಡ್ಕೊಂಡು ಮನೆಯಲ್ಲಿ ಒಂದು ಮಲ್ಟಿಪ್ಲೆಕ್ಸ್ ಥಿಯೇಟರ್ ತರ ನೀವು ಕ್ವಾಲಿಟಿ ಬರುವಂತ ಒಂದು ಪ್ರಾಜೆಕ್ಟ್ ನ ಕಂಪ್ಲೀಟ್ ಆಗಿ ಈ ಒಂದು ವಿಡಿಯೋದಲ್ಲಿ ರಿವ್ಯೂ ಕೂಡ ಮಾಡೋಣ. ಇನ್ನು ಈ ಒಂದು ಪ್ರಾಜೆಕ್ಟ್ ನ ಪ್ರೈಸ್ ಬಗ್ಗೆ ಮಾತಾಡೋದಾದ್ರೆ ನಿಮಗೆ ಆನ್ಲೈನ್ ಅಲ್ಲಿ ಸರ್ಚ್ ಮಾಡ್ಕೊಳ್ಳಿ, ಮೂವತ್ತೊಂದು ಸಾವಿರ ರೂಪಾಯಿ ಪ್ರೈಸ್ ಬರುತ್ತೆ. ಅಂದ್ರೆ ಅಮೆಝಾನ್ ಫ್ಲಿಪ್ಕಾರ್ಟ್ ಅಲ್ಲಿ ನೀವು ಸರ್ಚ್ ಮಾಡ್ಕೊಂಡ್ರೆ ಮೂವತ್ತೊಂದು ಸಾವಿರ ರೂಪಾಯಿ ಪ್ರೈಸ್ ಇರುತ್ತೆ ಆನ್ಲೈನ್ ಅಲ್ಲಿ ತಗೊಂಡ್ರೆ. ಮೊದಲಿಗೆ ಎಂ ಆರ್ ಪಿ ತೋರಿಸ್ಬಿಡ್ತೀನಿ, ನಲವತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿ ಎಂ ಆರ್ ಪಿ ಇದೆ. ಆನ್ಲೈನ್ ಅಲ್ಲಿ ಮೂವತ್ತೊಂದು ಸಾವಿರ ರೂಪಾಯಿ ಇದೆ. ಅದೇ ನೀವೇನಾದ್ರೂ ನಮ್ಮ Laksha Enterprises ಅಲ್ಲಿ ನೀವು ಇದನ್ನ ಪರ್ಚೇಸ್ ಮಾಡಿದ್ರೆ ನಿಮಗೆ ಕೇವಲ ಇಪ್ಪತ್ತೇಳು ಸಾವಿರ ರೂಪಾಯಿ ಈ ಒಂದು ಪ್ರಾಜೆಕ್ಟರ್ ಸಿಗುತ್ತೆ. ಸೊ ಒಂದು ವರ್ಷಗಳ ಕಾಲ ಕಂಪ್ಲೀಟ್ ಆಗಿ ವಾರಂಟಿ ಸಿಗುತ್ತೆ. ಅದಾದ ನಂತರ ಸರ್ವಿಸ್ ಕೂಡ ಇರುತ್ತೆ. ಅದೇ ನೀವು ಆನ್ಲೈನ್ ಅಲ್ಲಿ ತಗೊಂಡ್ರೆ ಮೂವತ್ತೊಂದು ಸಾವಿರ ರೂಪಾಯಿ ಕೊಟ್ಟು ತಗೊಳ್ಬೇಕು. Just seven days return option ಬಿಟ್ರೆ ನಿಮಗೆ ಅದರ್ವೈಸ್ ಏನಾದ್ರು ಪ್ರಾಬ್ಲಮ್ಸ್ ಆದರೂ ಕೂಡ ನಿಮಗೆ ಅಷ್ಟೊಂದು ವಾರಂಟಿ ಸಪೋರ್ಟ್ ಸಿಗಲ್ಲ. ಆ ನಂತರ ನಿಮಗೆ ಸರ್ವಿಸ್ ಕೂಡ ಸಿಗಲ್ಲ. ಬಟ್ ನಾನು ನಿಮಗೆ ಅದಕ್ಕಿಂತನೂ ನಾಲ್ಕು ಸಾವಿರ ರೂಪಾಯಿ ಕಡಿಮೆ ಮಾಡಿ, ಸೊ ಆನ್ಲೈನ್ಗಿಂತ ನಾಲ್ಕು ಸಾವಿರ ರೂಪಾಯಿ ಕಡಿಮೆನೂ ಕೊಟ್ಟು ಒಂದು ವರ್ಷಗಳ ಕಾಲ ವಾರಂಟಿನೂ ಕೊಟ್ಟು ಅದಾದ ನಂತರ ಸರ್ವಿಸ್ ಕೂಡ ನಮ್ಮ ಹತ್ರ ಇರುತ್ತೆ. ಸೊ ನೀವು ಡೈರೆಕ್ಟಾಗಿ ಬಂದು ಕೂಡ ತಗೊಳ್ಬೋದು ಅಥವಾ ಕೊರಿಯರ್ ಮೂಲಕ ನಮ್ಮ ಹತ್ರ ಸೌಲಭ್ಯ ಇದೆ. ಬನ್ನಿ ಈ ಒಂದು ಪ್ರಾಡಕ್ಟ್ನ ಅನ್ಬಾಕ್ಸಿಂಗ್ ಮಾಡೋಣ. ಹಾಗೆ ಇದೇ ಥರದ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ.
ಹಾಗೆ ಪ್ರೊಜೆಕ್ಟರ್ನ ಕೆಲವೊಂದಷ್ಟು ಆಕ್ಸೆಸರೀಸ್ ಬಗ್ಗೆ ಮಾತಾಡೋದಾದ್ರೆ ಮೊದಲಿಗೆ ಇದರಲ್ಲೊಂದು ಯೂಸರ್ ಮ್ಯಾನ್ಯುವಲ್ ಕಾರ್ಡ್ ಕೂಡ ಇರುವಂಥದ್ದು. ಈ ಒಂದು ಪ್ರಾಜೆಕ್ಟ್ನ ಕಂಪ್ಲೀಟ್ ಮಾಹಿತಿನ ನೀವು ಒಂದು ಯೂಸರ್ ಮ್ಯಾನ್ಯುವಲ್ ಕಾರ್ಡಲ್ಲಿ ನೋಡಿಕೊಂಡು ಕೂಡ ಯೂಸ್ ಕೂಡ ಮಾಡ್ಕೋಬಹುದು. ಸೊ ಅದನ್ನ ಬಿಟ್ಟರೆ ಒಂದು ಒಳ್ಳೆ ಕ್ವಾಲಿಟಿ ರಿಮೋಟ್ ಸಹ ಇದರಲ್ಲಿ ಸಿಗುವಂಥದ್ದು. ಈ ಒಂದು ರಿಮೋಟ್ ಮೂಲಕ ನೀವು ಕಂಪ್ಲೀಟ್ ಆಗಿ ಈ ಒಂದು ಪ್ರಾಜೆಕ್ಟ್ನ ಕಂಟ್ರೋಲ್ ಕೂಡ ಮಾಡ್ಕೋಬಹುದು ಹೋಗ್ಬೋದು. ಸೊ ಅದಾದ ನಂತರ ಒಂದು ಒಳ್ಳೆ ಕ್ವಾಲಿಟಿಯ ಒಂದು ಪವರ್ ಕೇಬಲ್ ಸಹ ನೀಡಿದ್ದಾರೆ. ಜೊತೆಗೆ ಈ ಒಂದು ಪ್ರೊಜೆಕ್ಟರ್ ಲೆನ್ಸ್ನ ಕ್ಲೀನ್ ಮಾಡ್ಕೊಳ್ಳೋಕೆ ಒಂದು ಸಾಫ್ಟ್ ಕ್ಲಾತ್ನ ಕೊಟ್ಟಿದ್ದಾರೆ. ಸೊ ಅದನ್ನ ಬಿಟ್ಟರೆ ಒಂದು H D M F cable ಸಹ ನೀಡಿದ್ದಾರೆ. ಹಾಗೆ ಪ್ರೊಜೆಕ್ಟರ್ ನೋಡೋಕೆ ನಿಮಗೆ ಈ ರೀತಿಯಾಗಿ ಕಾಣಿಸುತ್ತೆ. ಲುಕ್, ಡಿಸೈನ್ ಮತ್ತೆ ಬಿಲ್ಡ್ ಕ್ವಾಲಿಟಿ ವೈಸ್ ಅಲ್ಲಿ ಒನ್ ಆಫ್ the best ಕ್ವಾಲಿಟಿಯ ಪ್ರೊಜೆಕ್ಟರ್ ಅಂತ ಹೇಳ್ಬೋದು. ಈ ಒಂದು ಪ್ರೊಜೆಕ್ಟರ್ ನಿಮಗೆ ಇಪ್ಪತ್ತೇಳು ಸಾವಿರ ರೂಪಾಯಿದ ಅನ್ಸೋದೇ ಇಲ್ಲ. ನೀವೇನು ಒಂದು ಒಂದೂವರೆ ಲಕ್ಷ ರೂಪಾಯಿ ಕೊಟ್ಟು ಏನು ಪ್ರೊಜೆಕ್ಟರ್ ತಗೊಳ್ದಿರ್ತಿಲ್ಲ, ಆ ಥರ ಒಂದು ಫೀಲ್ನ ಇದು ಕೊಡುತ್ತೆ. ಪ್ರೊಜೆಕ್ಟರ್ ಫ್ರಂಟ್ ಇಂದ ನೋಡೋಕೆ ನಿಮಗೆ ಈ ರೀತಿಯಾಗಿ ಕಾಣಿಸುತ್ತೆ. ಗಮನಿಸಬಹುದು, ಇಲ್ಲಿ ಕ್ಲಾತ್ ಮ್ಯಾಟ್ ಫಿನಿಶಿಂಗ್ ನ ನೀಡಿದ್ದಾರೆ. ಇದಂತೂ ಒಂಥರ ಪ್ರೀಮಿಯಂ ಲುಕ್ ಅಲ್ಲಿ ಕಾಣಿಸುತ್ತೆ ಪ್ರೊಜೆಕ್ಟರ್ಗೆ ಮಾತ್ರ. ಹಾಗೆ ಇಲ್ಲಿ ಗಮನಿಸಬಹುದು, auto focus, auto keystone, auto obstacle ಅವಾಯ್ಡೆನ್ಸ್ಗೋಸ್ಕರ ಒಂದು ಲೆನ್ಸ್ ನ ಬಳಸಿದ್ದಾರೆ, ಅಂದ್ರೆ ಒಂದು ಕ್ಯಾಮ್ರಾನ ಬಳಸಿದ್ದಾರೆ. ಹಾಗೆ ಇನ್ನು ಲೆನ್ಸ್ ನ ವಿಚಾರಕ್ಕೆ ಬಂತಂದ್ರೆ ಇದರಲ್ಲಿ auto focus D sixty five M M ನ ಬಳಸಿರುವಂತದ್ದು. ಈ ಒಂದು ಪ್ರೊಜೆಕ್ಟರ್ಗೆ ಮಾತ್ರ ಈ ಒಂದು ಲೆನ್ಸ್ ನ ಬಳಸಿದ್ದಾರೆ. ಇನ್ನು L T P S plus wide angle cinemascopic lens ನ ಬಳಸಿರುವಂತದ್ದು. ಎಲ್ಲ ಪ್ರೊಜೆಕ್ಟರ್ಗೂ ಕೂಡ ಎಲ್ ಟಿ ಪಿ ಎಸ್ ನ ಬಳಸಿದ್ರೆ ಇದರಲ್ಲಿ L T P S plus wide angle cinemascopic lens ನ ಬಳಸಿರುವಂತದ್ದು. ಸೊ ಸಿನಿಮಾ ಪರ್ಪಸ್ಗೆ, ಬಿಸ್ನೆಸ್ ಪರ್ಪಸ್ಗೆ ಮತ್ತೆ ನೀವೇನಾದ್ರು ಎಜುಕೇಶನ್ ಪರ್ಪಸ್ಗೆ ಈ ಒಂದು ಪ್ರೊಜೆಕ್ಟರ್ ಸಖತ್ ಸೂಟೇಬಲ್ ಅಂತ ಹೇಳ್ಬೋದು. ಹಾಗೆ ಬ್ರೈಟ್ನೆಸ್ ವೈಸ್ ಅಲ್ಲಿ ನೆಕ್ಸ್ಟ್ ಮಾತಾಡ್ತೀನಿ ಯಾವ ತರ ಬರುತ್ತೆ ಅಂತ. ಸೊ ಹಾಗೆ ನೀವು ಕೇಳ್ಬೋದು, ಇದೇನು sir auto focus auto keystone ಏನಂದ್ರೆ ಅಂತ ಕೇಳ್ಬೋದು. ಇದೊಂದು ಕಂಪ್ಲೀಟ್ ಆಗಿ ಆಟೋಮೆಟಿಕ್ ಮಾಡೆಲ್ಸ್. ಸೊ ಇದು ಆಟೋ ಫೋಕಸ್ ಯಾವ ತರ ಅಂತಂದ್ರೆ ಈ ಪ್ರಾಜೆಕ್ಟ್ ನ ಜಸ್ಟ್ ಆನ್ ಮಾಡಿದ್ರೆ ಸಾಕು, ಅಂದ್ರೆ ನೀವೇನಾದ್ರೂ ಒಂದು ಸ್ವಿಚ್ ಹಾಕಿ ಆನ್ ಮಾಡಿದ್ರೆ ಸಾಕು, ಇದಕ್ಕೆ ಎಷ್ಟು ಬೇಕೋ ಅಷ್ಟು ಕ್ಲಾರಿಟಿ ಅದಾಗಿ ನಿಮಗೆ ಅಡ್ಜಸ್ಟ್ ಮಾಡ್ಕೊಂಡ್ಬಿಡುತ್ತೆ. ಸೊ ನೀವು ಯಾವುದೇ ತರಹದ ಕ್ಲಾರಿಟಿ ಅಡ್ಜಸ್ಟ್ ಮಾಡಬೇಕು ಅನ್ನೋದು ಯಾವುದೇ ತರ ನೆಸೆಸಿಟಿ ಇಲ್ಲ. ಮೇಲ್ಗಡೆ ನಿಮಗೆ ಈ ರೀತಿಯಾಗಿ ಕಾಣಿಸುತ್ತೆ. ಮೇಲ್ಗಡೆ ಬಂದ್ರೆ ಎ ಯು ಎನ್ ಬ್ರ್ಯಾಂಡಿಂಗ್ ನ ಲೋಗೋ ಕೂಡ ಕಾಣಿಸುತ್ತೆ. ಹಾಗೆ ಸದ್ಯ ಸೈಡಲ್ಲಿ ಬಂದ್ರೆ ಇಲ್ಲೊಂದು ಇಂಡಿಕೇಶನ್, ಅಂದ್ರೆ ಈ ಒಂದು ಪ್ರೊಜೆಕ್ಟರ್ ಆನ್ ಆಗಿದೆ ಅನ್ನೋ ಒಂದು ಇಂಡಿಕೇಶನ್ಗೋಸ್ಕರ ಒಂದು ಇಂಡಿಕೇಶನ್ ಲೈಟ್ ಕೂಡ ಕೊಟ್ಟಿರುವಂತದ್ದು. ಸೊ ಆನ್ ಇನ್ನು ಹಾಗೆ ಲೆಫ್ಟ್ ಟು ರೈಟ್ ಅಲ್ಲಿ ಬಂದ್ರೆ, ಅಂದ್ರೆ ಈ ಕಡೆ ಭಾಗ ಮತ್ತೆ ಈ ಕಡೆದಲ್ಲಿ ಭಾಗದಲ್ಲಿ ಬಂದ್ರೆ ಹತ್ತತ್ತು ವ್ಯಾಟ್ನ ಎರಡು ಸ್ಪೀಕರ್ಗಳು ಕೂಡ ಕೊಟ್ಟಿರುವಂತದ್ದು. ಅಂದ್ರೆ ಇಪ್ಪತ್ತು ವ್ಯಾಟ್ನ ಸ್ಪೀಕರ್ ಕೂಡ ಈ ಒಂದು ಪ್ರಾಜೆಕ್ಟ್ ಅಲ್ಲಿ ಇನ್ಬಿಲ್ಟ್ ಆಗಿರುವಂತದ್ದು. ಬೇರೆ ಪ್ರಾಜೆಕ್ಟರ್ಗೆ ಹೋಲಿಸ್ಕೊಂಡ್ರೆ ಬೇರೆ ಪ್ರಾಜೆಕ್ಟ್ ಅಲ್ಲಿ ಐದು ವ್ಯಾಟು ಹತ್ತು ವ್ಯಾಟ್ ಕೊಟ್ರೆ ಇದರಲ್ಲಿ ಒಂದು ಹೈಫೈ ಎರಡು ಸ್ಪೀಕರ್ನ ಕೊಟ್ಟಿದ್ದಾರೆ. ಎರಡು ಕೂಡ ಹತ್ತತ್ತು ವ್ಯಾಟ್, ಅಂದ್ರೆ ಇಪ್ಪತ್ತು ವ್ಯಾಟ್ನ ಸ್ಪೀಕರ್ ಕೂಡ ಇದರಲ್ಲಿ ಇನ್ಬಿಲ್ಟ್ ಆಗಿರುವಂತದ್ದು. ಅದ್ರ ಬಗ್ಗೆ ಕ್ವಾಲಿಟಿ ಯಾವ ತರ ಬರುತ್ತೆ ಅಂತ ನೆಕ್ಸ್ಟ್ ನಿಮ್ಗೆ ತೋರಿಸ್ಕೊಡ್ತೀನಿ. ಇದು ಪ್ರಾಜೆಕ್ಟ್ನ ಬ್ಯಾಕ್ ಸೈಡ್ನ ಕೆಲವೊಂದಷ್ಟು ಸ್ಪೆಸಿಫಿಕೇಶನ್ ಬಗ್ಗೆ ಗಮನಿಸೋದಾದ್ರೆ ಇಲ್ಲಿ ಗಮನಿಸಬಹುದು, ಈ ಒಂದು ಪ್ರಾಜೆಕ್ಟ್ನ ಆಫ್ ಮತ್ತೆ ಆನ್ ಮಾಡ್ಕೊಳ್ಳೋಕೆ ಎಕ್ಸ್ಟ್ರಾ ಒಂದು ಡೆಡಿಕೇಟೆಡ್ ಬಟನ್ ಸಹ ಇದೆ. ಸೊ ಈ ಒಂದು ಮ್ಯಾನ್ಯುವಲ್ ಕೂಡ ನೀವು ಆಫ್ ಮತ್ತೆ ಆನ್ ಮಾಡ್ಕೋಬಹುದು, ಇಲ್ಲ ರಿಮೋಟ್ ಮೂಲಕನೂ ಕೂಡ ಇದನ್ನ ಆನ್ ಮತ್ತೆ ಆಫ್ ಕೂಡ ಮಾಡ್ಕೋಬಹುದು. ಸೊ ಹಾಗೆ ಒಂದು ಆರ್ ಜಿ ಫೋರ್ಟಿ ಫೈವ್ ಕೇಬಲ್ನ ಪೋರ್ಟ್ಸ್ ಕೂಡ ಇದೆ. ಸೊ ನಿಮ್ಮ ಮನೇಲಿ ಏನಾದ್ರು ಇಂಟರ್ನೆಟ್ ಕೇಬಲ್ ಇದ್ರೆ ಡೈರೆಕ್ಟ್ ಆಗಿ ಈ ಒಂದು ಪೋರ್ಟ್ಸ್ ಮೂಲಕನೂ ಕೂಡ ನೀವು ಯೂಸ್ ಕೂಡ ಮಾಡ್ಕೋಬಹುದು. ಇನ್ನು H D M I ports ಕೂಡ ಇದೆ. ಈ ಎಚ್ ಡಿ ಎಮ್ I ports ಇಂದ ನೀವು ಎ ಆರ್ ಸಿ ಕೂಡ ಸಪೋರ್ಟ್ ಮಾಡುತ್ತೆ. ಹಾಗೆ ಏನಾದರೂ ನೀವು ಟಿವಿ ಏನಾದ್ರು ನೋಡ್ತೀವಿ ಅಂದ್ರೆ ಡಿ ಟಿ ಎಚ್ ನ ಡೈರೆಕ್ಟ್ ಆಗಿ ಇದು ಕನೆಕ್ಟ್ ಮಾಡಿಕೊಂಡು ಕೂಡ ನೀವು ಎಲ್ಲ ಟಿವಿಯಲ್ಲಿ ಬರೋ ಥರ ಎಲ್ಲ ಚಾನಲ್ಸ್ಗಳನ್ನು ಕೂಡ ಆರಾಮಾಗಿ ನೋಡ್ಕೋಬಹುದು. ಇನ್ನು ಇದರಲ್ಲಿ ಎರಡು ಯು ಎಸ್ ಬಿ ಆಪ್ಷನ್ ಸಹ ಇದೆ. ನಿಮ್ಮ ಹತ್ರ ಏನಾದರೂ ಪೆನ್ ಡ್ರೈವ್ ಇದ್ರೆ ಅದರಲ್ಲಿ ಫೋಟೋಸ್ ಆಗಲಿ ವಿಡಿಯೋ ಆಗಲಿ ಸೊ ಈ ಒಂದು ಪೋರ್ಟ್ಸ್ ಮೂಲಕ ಹಾಕೊಂಡು ಕೂಡ ದೊಡ್ಡ ಒಂದು ಇಂಚಸ್ ಅಲ್ಲೂ ಕೂಡ ನೋಡ್ಕೋಬಹುದು. ಹಾಗೆ ಪಕ್ಕದಲ್ಲಿ ಈ ಒಂದು ಆಡಿಯೋ ಪೋರ್ಟ್ಸ್ ಕೂಡ ಇದೆ. ಸೊ ಇದರಿಂದನೂ ಕೂಡ ನೀವು ಇದನ್ನ ಮಾಡ್ಕೋಬಹುದು. ಹಾಗೆ ಇಲ್ಲಿ ಗಮನಿಸಬಹುದು, ಹೀಟ್ ವೆಂಟಿಲೇಷನ್ಗೋಸ್ಕರ ಒಂದು ಹೀಟ್ ವೆಂಟಿಲೇಷನ್ ಕೂಡ ಇದೆ. ಸೊ ಇದರಲ್ಲಿ ಎರಡೆರಡು ಕೂಲಿಂಗ್ ಫ್ಯಾನ್ಸ್ ಇದೆ. ಬೇರೆ ಒಂದು ಪ್ರಾಜೆಕ್ಟಲ್ಲಿ ನಿಮಗೆ ಒಂದೊಂದು ಕೂಲಿಂಗ್ ಫ್ಯಾನ್ ಇದ್ರೆ ಇದರಲ್ಲಿ ಎರಡೆರಡು ಕೂಲಿಂಗ್ ಫ್ಯಾನ್ ಇರುತ್ತೆ. ಸೊ ಅಷ್ಟು ಬೇಗ ಇದು ನಿಮಗೆ ಹೀಟ್ನ ಇಶ್ಯೂ ಆಗೋದೇ ಇಲ್ಲ ಅಂತ ಹೇಳ್ಬೋದು. ಅಷ್ಟೊಂದು ಪವರ್ಫುಲ್ ಆಗಿರುವಂಥ ಒಂದು ಹೀಟ್ ವೆಂಟಿಲೇಷನ್ ಇದರಲ್ಲಿ ಅಳವಡಿಸಿರುವಂಥದ್ದು. ಸೊ ಕೆಳಗಡೆ ಬಂದರೆ ಇದನ್ನ ಪವರ್ನ ಕನೆಕ್ಟ್ ಮಾಡ್ಕೊಳ್ಳೋಕೆ ಒಂದು ಸಾಕೆಟ್ ಕೂಡ ಇದೆ. ಸೊ ಹಾಗೆ ಇನ್ನು ಪ್ರೊಜೆಕ್ಟರ್ನ ಕೆಳಗಡೆ ಬಂದರೆ ಇದನ್ನ ಸೀಲಿಂಗ್ ಮೌಂಟ್ ಮಾಡ್ಕೊಳ್ಳೋಕೆ ಮೊದಲಿಗೆ ಇಲ್ಲಿ ಗಮನಿಸಬಹುದು, ಇಲ್ಲಿ ಒಂದು ಹೈಟ್ ಅಡ್ಜಸ್ಟ್ಮೆಂಟ್ನ ಒಂದು ಸ್ಕ್ರೂ ಕೂಡ ಇರುವಂಥದ್ದು. ಅಂದರೆ ನೀವೇನಾದರೂ ಒಂದು ಟೇಬಲ್ ಮೇಲೆ ಇಡ್ತೀನಿ ಅಂದರೆ ಇದನ್ನ ಹೈಟ್ನ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಒಂದು ಕೇಬಲ್ ಸಹ ಇದೆ. ನೀವು ಜಾಸ್ತಿ ಬೇಕು ಅಂದರೆ ಜಾಸ್ತಿ ಕೂಡ ಮಾಡ್ಕೋಬೋದು, ಕಡಿಮೆ ಕೂಡ ಬೇಕು ಅಂದರೆ ಕಡಿಮೆ ಕೂಡ ಮಾಡ್ಕೋಬೋದು. ಹಾಗೆ ನೀವೇನಾದರೂ ಹೋಮ್ ಸಿನಿಮಾ ಪರ್ಪಸ್ಗೆ ಇದನ್ನು ತೊಗೊಂಡು ಸೀಲಿಂಗ್ ಮೌಂಟ್ ಏನಾದ್ರು ಮಾಡ್ಕೊಳ್ತೀನಿ ಅಂದರೆ ಇಲ್ಲಿ ಸೀಲಿಂಗ್ ಮೌಂಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ನಾಲ್ಕು ಆಪ್ಷನ್ಸ್ಗಳಿದೆ. ಸೊ ನೀವು ಇಲ್ಲಿಂದನೂ ಕೂಡ ಇದನ್ನ ಸೀಲಿಂಗ್ ಮೌಂಟ್ ಕೂಡ ಮಾಡ್ಕೋಬೋದು. ಹಾಗೆ ಇನ್ನು ಟ್ರೈಫೋರ್ಡ್ಗೆ ಹಾಕೊಂಡು ಇನ್ನು ಟ್ರೈಫೋರ್ಡ್ಗೆ ಹಾಕೊಂಡು ಇದನ್ನ ನೀವು ಫಿಟ್ ಮಾಡ್ಕೊಳ್ತೀನಿ ಅಂದರೆ ಟ್ರೈಫೋರ್ಡ್ಗೂ ಕೂಡ ಇದರಲ್ಲಿ ಆಪ್ಷನ್ಸ್ ಇದೆ. ಅಂದರೆ ನೀವು ಒಂದು ಫಿಟ್ ಮಾಡ್ಕೊಳ್ಳೋಕೆ ಎಲ್ಲ ಥರದ ಆಪ್ಷನ್ಸ್ಗಳನ್ನು ಈ ಒಂದು ಪ್ರಾಜೆಕ್ಟಲ್ಲಿ ನೀಡಿದ್ದಾರೆ. ಮತ್ತೊಂದು ಹೈಲೈಟ್ ಫೀಚರ್ಸ್ ಏನಪ್ಪಾ ಅಂತಂದ್ರೆ ಬೇರೆ ಪ್ರಾಜೆಕ್ಟರ್ಗಳಲ್ಲಿ ನೀವು ಗಮನಿಸಿರಬಹುದು, ಇಪ್ಪತ್ತು ದಿವಸಕ್ಕೊಂದ್ಸಲ ಹದಿನೈದು ದಿವಸಕ್ಕೊಂದ್ಸಲ ನೀವು ಫಿಲ್ಟರ್ ಕ್ಯಾಪ್ನ ಓಪನ್ ಮಾಡಿಕೊಂಡು ನೀವು ಅದನ್ನ ಕ್ಲೀನ್ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲ ಅಂತಂದ್ರೆ ಪ್ರೊಜೆಕ್ಟರಲ್ಲಿ ಡಸ್ಟ್ ಕೂತ್ಕೊಂಡು ಪ್ರೊಜೆಕ್ಟರ್ ಹಾಳಾಗೋ ಚಾನ್ಸಸ್ ಇರುತ್ತೆ. ಬಟ್ ಇನ್ನೊಂದೇನಪ್ಪ ಅಂತಂದ್ರೆ ಇದು ನಿಮಗೆ ಯಾವುದೇ ತರಹದ ಡಸ್ಟ್ ಕ್ಲೀನ್ ಮಾಡಬೇಕು ಅನ್ನೋ ನೆಸೆಸಿಟಿನೇ ಇಲ್ಲ. ಯಾಕಂದ್ರೆ ಫೋರ್ ಪಾಯಿಂಟ್ ಟೂ ಇಂಚಸ್ನ ಆಪ್ಟಿಕಲ್ ಸೀಲ್ಡ್ ಇಂಜಿನ್ ಡಸ್ಟ್ ಪ್ರೂಫ್ನ ನೀಡಿರೋದ್ರಿಂದ ಯಾವುದೇ ತರಹದ ನಿಮಗೆ ಟೆನ್ಷನ್ ಬೇಡ. ಕಂಪ್ಲೀಟ್ ಆಗಿ ಹಂಡ್ರೆಡ್ ಪರ್ಸೆಂಟ್ ಡಸ್ಟ್ ಪ್ರೂಫ್ ಇರೋದ್ರಿಂದ ಯಾವುದೇ ತರಹದ ಸಮಸ್ಯೆ ಇಲ್ಲ ಅಂತ ಹೇಳ್ಬೋದು. ಮತ್ತೆ ಹದಿನೈದು ದಿವಸಕ್ಕೊಂದ್ಸಲ ಇಪ್ಪತ್ತು ದಿವಸಕ್ಕೊಂದ್ಸಲ ನೀವು ಫಿಲ್ಟರ್ ಕ್ಯಾಪ್ನ ತೆಗೆದು ಅದನ್ನ ಕ್ಲೀನ್ ಮಾಡಬೇಕು ಅನ್ನೋ ಯಾವುದೇ ನೆಸೆಸಿಟಿ ಇಲ್ಲ. ಇದಂತೂ ಒಂಥರ ಯೂನಿಕ್ ಆದ ಆಪ್ಷನ್ ಅಂತ ಹೇಳ್ಬೋದು. ಈ ಒಂದು ಪ್ರೊಜೆಕ್ಟರ್ನ ಕೆಲವೊಂದಷ್ಟು ಸ್ಪೆಸಿಫಿಕೇಶನ್ ಬಗ್ಗೆ ಮಾತಾಡೋದಾದ್ರೆ ಈ ಒಂದು ಪ್ರೊಜೆಕ್ಟರ್ ಅಲ್ಲಿ ಹೈಯೆಸ್ಟ್ ಸ್ಪೆಸಿಫಿಕೇಶನ್ ಇರುವಂತದ್ದು, ಅಂದ್ರೆ ಇದರಲ್ಲಿರುವಂತಹ ಸ್ಪೆಸಿಫಿಕೇಶನ್ ಬೇರೆ ಯಾವುದೇ ಒಂದು ಪ್ರೊಜೆಕ್ಟರ್ ಅಲ್ಲೂ ಕೂಡ ಇಲ್ಲ ಅಂತ ಹೇಳ್ಬೋದು. ಅಷ್ಟೊಂದು ಹೈಯೆಸ್ಟ್ ಸ್ಪೆಸಿಫಿಕೇಶನ್ ಹೊಂದಿರುವಂತಹ ಏಕೈಕ ಪ್ರೊಜೆಕ್ಟರ್ ಆಗಿರುವಂತದ್ದು. ಪ್ರೊಜೆಕ್ಟರ್ ಕಂಪ್ಲೀಟ್ ಆಗಿ ಆಂಡ್ರಾಯ್ಡ್ ಪ್ರೊಜೆಕ್ಟರ್ ಅಂತ ಹೇಳ್ಬೋದು. ಆಂಡ್ರಾಯ್ಡ್ ಟ್ವೆಲ್ ನ ಹೊಂದಿರೋದ್ರಿಂದ ಯೂಟ್ಯೂಬ್, ನೆಟ್ಫ್ಲಿಕ್ಸ್, ಹಾಟ್ಸ್ಟಾರ್, ಜಿಯೋ ಸಿನಿಮಾ ಕೆಲವೊಂದಷ್ಟು ಓ ಟಿ ಟಿ ಪ್ಲಾಟ್ಫಾರ್ಮ್ಗಳನ್ನು ಆರಾಮಾಗಿ ಕೂಡ ನೀವು ನೋಡಬಹುದು. ಸೊ ಹಾಗೆ ಈ ಒಂದು ಪ್ರೊಜೆಕ್ಟರ್ ಅಲ್ಲಿ ಮಾತ್ರನೇ ತ್ರೀ ಜಿ ಬಿ ರ್ಯಾಮ್ ಮತ್ತೆ sixty four G B inbuilt memory ಇರುವಂತದ್ದು ಗುರು. ಲಿಟ್ರಲಿ ಬೆಂಕಿ ಆಪ್ಷನ್ ಅಂತ ಹೇಳ್ಬೋದು. ಯಾವ ಒಂದು ಪ್ರೊಜೆಕ್ಟರ್ ಅಲ್ಲೂ ಕೂಡ ನಿಮಗೆ ತ್ರೀ ಜಿ ಬಿ ರ್ಯಾಮ್ ಮತ್ತೆ sixty four G B inbuilt memory ಇಲ್ಲ. ಬಟ್ ಈ ಒಂದು ಪ್ರೊಜೆಕ್ಟರ್ ಅಲ್ಲಿ ಇದೆ. ತ್ರೀ ಜಿ ಬಿ ರ್ಯಾಮ್ ಇರೋದ್ರಿಂದ ನಿಮಗೆ ಆರಾಮವಾಗಿ ಅಂದ್ರೆ ಫಾಸ್ಟ್ ಆಗಿ ಎಲ್ಲೂ ಕೂಡ ಲ್ಯಾಗ್ ಆಗಲ್ಲ, ಆರಾಮವಾಗಿ ಒಂದು ಫಾಸ್ಟ್ ಆಗಿ ನೀವು ಇದರಿಂದ ವರ್ಕ್ ಕೂಡ ಮಾಡ್ಕೋಬಹುದು. ಒಂದು ಪ್ರೊಜೆಕ್ಟರ್ನ ಬ್ರೈಟ್ನೆಸ್ನ ಬಗ್ಗೆ ಮಾತಾಡೋದಾದ್ರೆ ಮೂವತ್ತು ಸಾವಿರ ಲುಮಿನೆನ್ಸ್ ಪೀಕ್ ಬ್ರೈಟ್ನೆಸ್ನ ನೀಡಿರುವಂಥದ್ದು ಒನ್ ಅಂಡ್ ಓನ್ಲಿ ಈ ಒಂದು ಪ್ರೊಜೆಕ್ಟರ್ ಅಲ್ಲಿ ಮಾತ್ರ. ಅಂದ್ರೆ ನೀವು ಅಮೆಝಾನ್ ಫ್ಲಿಪ್ಕಾರ್ಟ್ ಅಲ್ಲಿ ಯಾವುದೇ ಒಂದು ಆಂಡ್ರಾಯ್ಡ್ ಪ್ರಾಜೆಕ್ಟ್ನ ಇದಕ್ಕೆ ಕಂಪೇರ್ ಮಾಡಿ ಇದರಲ್ಲಿರುವಂಥ ಬ್ರೈಟ್ನೆಸ್ನ ನೀವು ಏನಾದರೂ ಬೇರೆ ಪ್ರಾಜೆಕ್ಟಲ್ಲಿ ತೋರಿಸಿದ್ರೆ ಈ ಒಂದು ಪ್ರಾಜೆಕ್ಟ್ ನಿಮಗೆ ಬಿಲ್ಕುಲ್ ಫ್ರೀ ಆಫ್ ಕಾಸ್ಟಲ್ಲಿ ನೀಡ್ತೀನಿ. ಸೊ ಇದನ್ನ ನಾನು ಹಳೆ ವಿಡಿಯೋದಲ್ಲೂ ಕೂಡ ಹೇಳಿದ್ದೆ, ಈ ವಿಡಿಯೋದಲ್ಲೂ ಹೇಳಿ ಕೂಡ ಹೇಳ್ತೀನಿ. ಮೂವತ್ತು ಸಾವಿರ ಪೀಕ್ ಲೂಮಿನೆನ್ಸ್ ನೀಡಿರುವಂಥದ್ದು ಇದು ಔಟ್ಡೋರ್ ಪ್ರಾಜೆಕ್ಟ್. ನೀವು ಔಟ್ಡೋರ್ಗೂ ಕೂಡ ರಾತ್ರಿ ಹೊತ್ತಲ್ಲಿ ಯೂಸ್ ಕೂಡ ಮಾಡಿಕೊಂಡು up to three hundred inches ವರೆಗೂ ಕೂಡ ದೊಡ್ಡದಾಗಿ ನೋಡ್ಕೋಬಹುದು. ಸೊ ನಾನು ಗಮನಿಸಬಹುದು.
ಕಂಪ್ಲೀಟ್ ಆಗಿ ಲೈಟ್ ಕೂಡ ಆನ್ ಮಾಡಿದ್ದೀನಿ. ಸೊ ನೋಡ್ಬೋದು ಯಾವ ತರ ಒಂದು ವಿಷನ್ಸ್ ನಿಮಗೆ ಕಾಣಿ ಕಾಣಿಸ್ತಿದೆ ಅಂತ. ಅಂದ್ರೆ ಲೈಟ್ ಬೆಳಕಲ್ಲು ಅಂದ್ರೆ ನೀವು ಒಂದು ಟ್ವೆಲ್ವ್ ವ್ಯಾಟ್ ಬಲ್ಬ್ ಆನ್ ಮಾಡಿದ್ರು ಕೂಡ ನಿಮಗೆ ಯಾವ ತರ ಒಂದು ಕ್ವಾಲಿಟಿ ಕಾಣಿಸ್ತಿದೆ ಅಂತ ಇಲ್ಲಿ ಗಮನಿಸಬಹುದು. ಅದರಲ್ಲೂ ನೀವೇನಾದ್ರು ಲೈಟ್ ಆಫ್ ಏನಾದ್ರು ಮಾಡಿಕೊಂಡು ಈ ಒಂದು ಪ್ರೊಜೆಕ್ಟರ್ ನೋಡ್ತೀನಿ ಅಂತಂದ್ರೆ ಸೇಮ್ ಮಲ್ಟಿಪ್ಲೆಕ್ಸ್ ಥಿಯೇಟರ್ ತರ ನಿಮ್ಗೆ ಯಾವ ತರ ಕಾಣಿಸುತ್ತೋ ಅದೇ ತರನೇ ಸೇಮ್ ಒಂದು ಕ್ವಾಲಿಟಿ ಕಾಣಿಸುವಂತದ್ದು. ಅಂದ್ರೆ ಮೂವತ್ತು ಸಾವಿರ ಲೂಮಿನೆನ್ಸ್ ಗುರು, ಹೈಯೆಸ್ಟ್ ಲೂಮಿನೆನ್ಸ್ ಅಂತ ಹೇಳ್ಬೋದು. ಒಂದು ಪ್ರೊಜೆಕ್ಟ್ನ ಹೈಯೆಸ್ಟ್ ಲೂಮಿನೆನ್ಸ್ ಇರೋದ್ರಿಂದ ಇದು ಮ್ಯಾಕ್ಸಿಮಮ್ ನಿಮಗೆ ಐವತ್ತು ಇಂಚಸ್ ಇಂದ ಅಪ್ ಟು ಮುನ್ನೂರು ಇಂಚಸ್ಗಳವರೆಗೂ ಕೂಡ ದೊಡ್ಡದಾಗಿ ಕೂಡ ನೋಡ್ಕೋಬಹುದು. ಅಂದ್ರೆ ಬೇರೆ ಪ್ರೊಜೆಕ್ಟರ್ಗಳಲ್ಲಿ ನಿಮಗೆ ಜಸ್ಟ್ ತ್ರೀ ಹಂಡ್ರೆಡ್ ಇಂಚಸ್ನ ಮ್ಯಾಕ್ಸಿಮಮ್ ಆಗಿ ನೋಡ್ಕೋಬಹುದು ಅಂತ ಕೊಡ್ತಾರೆ. ಬಟ್ ಕ್ವಾಲಿಟಿ ಇಂಚಸ್ ಎಲ್ಲ ನೋಡ್ತೀನಿ ಅಂತಂದ್ರೆ one twenty one fifty inches ಅಲ್ಲಿ ಮಾತ್ರ ನಿಮಗೆ ಕ್ವಾಲಿಟಿ ಬರುತ್ತೆ. ಇದು ನಿಮಗೆ ಇನ್ನೂರರಿಂದ ಇನ್ನೂರ ಐವತ್ತು ಇಂಚಸ್ಗಳವರೆಗೂ ಕೂಡ ದೊಡ್ಡದಾಗಿ ಮಾಡಿಕೊಂಡ್ರು ಕೂಡ ಒಂದು ಕ್ವಾಲಿಟಿ ಅನ್ನೋದು ಕಡಿಮೆನೇ ಆಗಲ್ಲ, ಅಷ್ಟೊಂದು ಹೈಯೆಸ್ಟ್ ಬ್ರೈಟ್ನೆಸ್ನ ಹೊಂದಿರುವಂಥದ್ದು. ಇನ್ನು ಈ ಒಂದು ಪ್ರಾಜೆಕ್ಟ್ ಅಲ್ಲಿ twenty thousand is to one contrast ratio ಕೂಡ ಇರುವಂತದ್ದು ಗುರು. ಲಿಟ್ರಲಿ ಇದು ಕೂಡ ಜಾಸ್ತಿ ಕಾಂಟ್ರಾಸ್ಟ್ ರೇಷಿಯೋನ ಹಾಕಿರುವಂತದ್ದು. ಬೇರೆ ಪ್ರೊಜೆಕ್ಟರ್ ಗಮನಿಸಿದ್ರೆ ಐದು ಸಾವಿರ, ಹತ್ತು ಸಾವಿರ, ಹನ್ನೊಂದು ಸಾವಿರ ಈ ತರ ಇರುತ್ತೆ. ಬಟ್ ಇದರಲ್ಲಿ twenty thousand is to one contrast ratio ಕೂಡ ಇರುವಂತದ್ದು. ಇದು ಕೂಡ ನೆಕ್ಸ್ಟ್ ಲೆವೆಲ್ ಆಪ್ಷನ್ ಇರುವಂತದ್ದು. ಪ್ರೊಜೆಕ್ಟರ್ನ ಲ್ಯಾಂಪ್ ಅವರ್ಸ್ ಬಗ್ಗೆ ಮಾತಾಡೋದಾದ್ರೆ ಬೇರೆ ಪ್ರೊಜೆಕ್ಟರ್ಗಳೆಲ್ಲ ನಿಮಗೆ ಮೂವತ್ತು ಸಾವಿರ ನಲವತ್ತು ಸಾವಿರ ಅವರ್ಸ್ ಕೊಟ್ಟರೆ ಇದರಲ್ಲಿ ಐವತ್ತು ಸಾವಿರ ಅವರ್ಸ್ ಲ್ಯಾಂಪ್ ಅವರ್ಸ್ನ ಕೊಟ್ಟಿರುವಂಥದ್ದು. ಇದಂತೂ ಕ್ರೇಜಿ ವಿಷಯ ಅಂತ ಹೇಳ್ಬೋದು. ಐವತ್ತು ಸಾವಿರ ಅವರ್ಸ್ ಅಂತಂದ್ರೆ ಕೆಲವೊಬ್ಬರು ತಿಳ್ಕೊಳ್ತಾರೆ ಐವತ್ತು ಸಾವಿರ ಅವರ್ಸ್ ಮುಗಿದಾದ್ಮೇಲೆ ಈ ಪ್ರೊಜೆಕ್ಟರ್ ಗತಿ ಏನು ಅಂತ ಕೇಳ್ತಾರೆ. ಬಟ್ ಐವತ್ತು ಸಾವಿರ ಅವರ್ಸ್ ನೀವು ಕಂಪ್ಲೀಟ್ ಮಾಡಬೇಕು ಅಂತಂದ್ರೆ ಮಿನಿಮಮ್ ನಿಮ್ಮ ಹತ್ರ ಹನ್ನೆರಡರಿಂದ ಹದಿನೈದು ವರ್ಷಗಳ ಕಾಲ ಯೂಸ್ ಮಾಡಿದ್ರು ಕೂಡ ಇದರಲ್ಲಿರುವಂಥ ಲ್ಯಾಂಪ್ ಅವರ್ಸ್ ಖಾಲಿ ಆಗಲ್ಲ ಅಂತ ಹೇಳ್ಬೋದು. ನಿಮ್ಮ ಮೊಬೈಲಲ್ಲಿ ತೊಗೊಂಡು ನೀವು ಕ್ಯಾಲ್ಕುಲೇಷನ್ನ ಆನ್ ಮಾಡ್ಕೊಳ್ಳಿ. ಸ್ಟಿಲ್ ನೀವು ಒಂದು ದಿನಕ್ಕೆ ಎಷ್ಟು ಯೂಸ್ ಮಾಡ್ತೀರಾ? ಫಾರ್ ಎಕ್ಸಾಂಪಲ್ ಎಂಟು ಅವರ್ಸ್ ನೀವು ಯೂಸ್ ಮಾಡ್ಬೋದಾ? ಡೈಲಿ ಎಂಟು ಅವರ್ಸಿಂದ ಮುನ್ನೂರ ಅರವತ್ತೈದು ದಿನಕ್ಕೆ ನೀವು ಮಲ್ಟಿಫೈ ಮಾಡ್ಕೊಳ್ಳಿ. ಅಂದರೆ ಕಂಟಿನ್ಯೂ ಮುನ್ನೂರ ಅರವತ್ತೈದು ದಿನ ಎಂಟೆಂಟು ಅವರ್ ಯಾರೂ ಕೂಡ ನೋಡಲ್ಲ. ಆದರೂ ಕೂಡ ನಿಮಗೆ ಒಂದು ಕ್ಯಾಲ್ಕುಲೇಷನ್ ನಿಮ್ಗೆ ತೋರಿಸ್ತೀನಿ. ಎಂಟು ಗಂಟೆಗಳ ಕಾಲ ಫಸ್ಟ್ ಅಂದರೆ ಒಂದೊಂದು ದಿನಕ್ಕೆ ನೋಡ್ತೀರಾ, ಮುನ್ನೂರ ಅರವತ್ತೈದು ದಿನಕ್ಕೆ ಜಸ್ಟ್ ನಿಮಗೆ ಎರಡು ಸಾವಿರದ ಒಂಬೈನೂರ ಇಪ್ಪತ್ತು ಅವರ್ಸ್ ಆಯಿತು. ಇದನ್ನ ನಾನು ಹನ್ನೆರಡು ವರ್ಷಕ್ಕೆ ಕ್ಯಾಲ್ಕುಲೇಟ್ ಮಾಡ್ಕೊಂಡ್ರೆ ಜಸ್ಟ್ ಮೂವತ್ತೈದು ಸಾವಿರ ಮಾತ್ರನೇ ಕಂಪ್ಲೀಟ್ ಆಗುತ್ತೆ. ಅಂದರೆ ನೀವು ಹನ್ನೆರಡು ವರ್ಷ ಯೂಸ್ ಮಾಡಿದ್ರು ಕೂಡ ಮೂವತ್ತೈದು ಸಾವಿರ ಅವರ್ಸ್ ಮಾತ್ರನೇ ಕಂಪ್ಲೀಟ್ ಆಗ್ತದೆ. ಇದನ್ನ ಹದಿನೈದು ಹದಿನಾರು ವರ್ಷ ಅವಾಗ ನೀವು ಪ್ರೊಜೆಕ್ಟರ್ ಅನ್ನೋದು ಇನ್ನೂ ನೆಕ್ಸ್ಟ್ ಲೆವೆಲಲ್ಲಿ ಬಂದಿರುತ್ತೆ. ನೀವು ಇದನ್ನು ನೀವು ಮತ್ತೆ ರೆಡಿ ಮಾಡಿಸ್ಕೊಳ್ಳೋಕ್ಕೂ ಕೂಡ ಆಗಲ್ಲ. ಒಂದು ಪ್ರೊಜೆಕ್ಟರ್ನ ಪಿಕ್ಚರ್ ಕ್ವಾಲಿಟಿ ಬಗ್ಗೆ ಮಾತಾಡಿದ್ರೆ one zero eight zero native resolution ಹೊಂದಿದೆ. ಹಾಗೆ ಫೋರ್ ಕೆನೂ ಕೂಡ ಸಪೋರ್ಟ್ ಮಾಡುತ್ತೆ. ಇನ್ನೊಂದೇನಪ್ಪ ಅಂದ್ರೆ ನೀವು ಫ್ಲಿಪ್ಕಾರ್ಟ್ ಅಮೆಝಾನ್ ಅಲ್ಲಿ ಸರ್ಚ್ ಮಾಡಿದ್ರೆ ಯಾವುದೇ ಪ್ರೊಜೆಕ್ಟರ್ ಕೂಡ ಫೋರ್ ಕೆ ಸಪೋರ್ಟ್ ಆಗುತ್ತೆ, ಫೋರ್ ಕೆ ಸಪೋರ್ಟ್ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ನೀವು ಫೈರ್ ಸ್ಟಿಕ್ ಹಾಕೊಂಡು ಅಲ್ಲಿ ಅದರ ರೆಸಲ್ಯೂಷನ್ ಚೆಕ್ ಮಾಡಿದಾಗ ಯಾವುದೇ ಕಾರಣಕ್ಕೂ ಅದು ಫೋರ್ ಕೆ ನಿಮಗೆ ಸಪೋರ್ಟ್ ಮಾಡಲ್ಲ. ಬಟ್ ಇದು ನಿಮಗೆ ಟ್ರೂ ಫೋರ್ ಕೆ ಅಲ್ಲಿ ಸಪೋರ್ಟ್ ಆಗ್ತದೆ. ಇನ್ನೊಂದೇನಪ್ಪ ಅಂದ್ರೆ ಮೇನ್ ಅಡ್ವಾಂಟೇಜ್ ಆಪ್ಷನ್ ಅಂದ್ರೆ ಇದು ಯೂಟ್ಯೂಬ್ ಅಲ್ಲಿ ನೀವು ಯಾವುದೇ ವಿಡಿಯೋನ ಪ್ಲೇ ಮಾಡಿ, ಅಂದ್ರೆ ಫೋರ್ ಕೆ ಇರುವಂಥ ಯಾವುದೇ ವಿಡಿಯೋನ ಪ್ಲೇ ಮಾಡಿದ್ರು ಕೂಡ ನಿಮಗೆ ಎಕ್ಸೈಟ್ ಫೋರ್ ಕೆ ಅಂದ್ರೆ two one six zero pixels ಅಲ್ಲಿ ಪ್ಲೇ ಆಗುತ್ತೆ. ಬೇರೆ ಪ್ರೊಜೆಕ್ಟರ್ಗಳನ್ನ ನೀವು ಗಮನಿಸಿದ್ರೆ ಒನ್ ಜೀರೋ ಏಟ್ ಜೀರೋ ಮಾತ್ರನೇ ಪ್ಲೇ ಆಗುತ್ತೆ. ಬಟ್ ಈ ಒಂದು ಪ್ರಾಜೆಕ್ಟಲ್ಲಿ ನಿಮ್ಗೆ ಯೂಟ್ಯೂಬ್ ನೇಟಿವೇ ಫೋರ್ ಕೆ ಬಂದ್ಬಿಡುತ್ತೆ. ಅಂದರೆ ಟೂ ಒನ್ ಸಿಕ್ಸ್ ಜೀರೋ ಪಿಕ್ಸೆಲ್ಸಲ್ಲಿ ಬರುತ್ತೆ. ಇದೊಂಥರ ಕ್ರೇಜಿ ವಿಷಯ. ಅಂದರೆ ಯಾವುದೇ ಎಕ್ಸ್ಟ್ರಾ ಡಿವೈಸ್ ಕನೆಕ್ಟ್ ಮಾಡದೇ ಇದ್ರೂ ಕೂಡ ನಿಮಗೆ ಯೂಟ್ಯೂಬಲ್ಲಿ ಹೋಗಿ ನೀವು ಪ್ಲೇ ಮಾಡಿದಾಗ ನಿಮಗೆ ಟೂ ಒನ್ ಸಿಕ್ಸ್ ಜೀರೋವರೆಗೂ ನಿಮಗೆ ಪ್ಲೇ ಕೂಡ ಆಗುತ್ತೆ. ಇದೊಂದು ಕ್ರೇಜಿ ವಿಷಯ. ಇನ್ನು ಇದರ ಒಂದು ಕಲರ್ ವಿಷಯಕ್ಕೆ ಬರೋದಾದ್ರೆ one point five billion plus colour production ಮಾಡುತ್ತೆ ಗುರು. ಲಿಟ್ರಲಿ ಕ್ರೇಜಿ ವಿಷಯ ಅಂತ ಹೇಳ್ಬೋದು. ಒಂದೊಂದು ಕಲರು ಕೂಡ ನಿಮಗೆ ಅಷ್ಟೇ ನ್ಯಾಚುರಲ್ ಕಲರಲ್ಲಿ ಪ್ರೊಡ್ಯೂಸ್ ಮಾಡುತ್ತೆ. ಅಂದ್ರೆ ಒಂದು ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸ್ನ ನೀವು ಮನೆಯಲ್ಲೇ ಪಡಿಬೋದು. ಆ ಥರ ಒಂದು ಕಲರ್ ಪ್ರೊಡಕ್ಷನ್ ಈ ಒಂದು ಪ್ರೊಜೆಕ್ಟರ್ ಪಡೀತೆ ಅಂತ ಹೇಳ್ಬೋದು. ಸೊ ನಾನು ನೆಕ್ಸ್ಟು ಇನ್ನೊಂದು ಈ ಗೇಟ್ ಪ್ರೊಜೆಕ್ಟರ್ನ ಇದ್ರ ಮುಂದೆ ಕಂಪೇರ್ ಕೂಡ ಮಾಡ್ತೀನಿ. ಯಾವ ಥರ ಒಂದು ಕಲರ್ ನಿಮಗೆ ವೇರಿಯೇಷನ್ ಇರುತ್ತೆ, ಯಾವ ಥರ ಒಂದು ಬ್ರೈಟ್ನೆಸ್ ವೇರಿಯೇಷನ್ ಇರುತ್ತೆ, ಕಂಪ್ಲೀಟ್ ಆದ ಮಾಹಿತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋ ಸ್ವಲ್ಪ ಲಾಂಗ್ ಆಗ್ಬೋದು, ದಯವಿಟ್ಟು ಕೊನೆವರೆಗೂ ನೋಡಿ. ಪ್ರೊಜೆಕ್ಟರ್ ಅನ್ನು ತಗೊಳ್ಬೇಕನ್ನೋರು ಈ ಒಂದು ವಿಡಿಯೋ ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ ಅಂತಾನೆ ಹೇಳ್ಬೋದು. ಈ ಒಂದು ಪ್ರೊಜೆಕ್ಟರ್ ಅಲ್ಲಿ five point two Bluetooth options ಕೂಡ ಇದೆ. ಬೇರೆ ಪ್ರೊಜೆಕ್ಟರ್ಗಳಲ್ಲಿ ನಿಮಗೆ ಫೈವ್ ಪಾಯಿಂಟ್ ಜೀರೋ ಕೊಡ್ತಾರೆ, ಫೈವ್ ಪಾಯಿಂಟ್ ಒನ್ ಇರುತ್ತೆ. ಬಟ್ ಇದರಲ್ಲಿ ಫೈವ್ ಪಾಯಿಂಟ್ ಟೂ ಕೂಡ ಇದೆ. ಅಂದ್ರೆ ನಿಮ್ಮ ಮನೇಲಿ ಏನಾದರೂ ಸೌಂಡ್ ಬಾರ್ಗಳು, ಸೌಂಡ್ ಸಿಸ್ಟಮ್ಗಳೇನಾದ್ರು ಇದ್ರೆ ನೀವು ಯಾವುದೇ ಒಂದು ವೈರಿಂಗ್ ಕನೆಕ್ಟ್ ಮಾಡದೆ ಡೈರೆಕ್ಟ್ ಆಗಿ ಬ್ಲೂಟೂತ್ ಮುಖಾಂತರನೂ ಕೂಡ ಕನೆಕ್ಟ್ ಕೂಡ ಮಾಡ್ಕೋಬಹುದು. ಇನ್ನು ಇದರಲ್ಲಿ ವೈರ್ಲೆಸ್ ಮುಖಾಂತರ ನೀವು ವೈಫೈ ಕೂಡ ಕನೆಕ್ಷನ್ ಮಾಡ್ಕೋಬಹುದು. ಅಂದ್ರೆ ನಿಮ್ಮ ಮನೆಯಲ್ಲಿ ಏನಾದರೂ ವೈಫೈ ಕನೆಕ್ಷನ್, ಫೈಬರ್ ಕನೆಕ್ಷನ್ ಏನಾರು ಇದ್ರೆ ಅಥವಾ ಅದು ಯಾವುದು ಇಲ್ಲ ಅಂದ್ರೆ ನಿಮ್ಮ ಮೊಬೈಲ್ ಹಾಟ್ಸ್ಪಾಟ್ ಇಂದನೂ ಕೂಡ ಕನೆಕ್ಟ್ ಮಾಡ್ಕೋಬಹುದು. ಇದರಲ್ಲಿ ನಿಮಗೆ ಟೂ ಪಾಯಿಂಟ್ ಫೋರ್ ಜಿನೂ ಕೂಡ ಸಪೋರ್ಟ್ ಮಾಡುತ್ತೆ, ಫೈವ್ ಜಿ ಕೂಡ ಸಪೋರ್ಟ್ ಮಾಡುತ್ತೆ, ಅಷ್ಟೇ ಅಲ್ಲ ಸಿಕ್ಸ್ ಜಿನೂ ಕೂಡ ಸಪೋರ್ಟ್ ಮಾಡುತ್ತೆ. ಅಂದ್ರೆ ನೆಕ್ಸ್ಟ್ ಜನರೇಷನ್ ಏನಾದ್ರು ಏನಾದರೂ ಸಿಕ್ಸ್ ಜಿ ಏನಾದ್ರು ಬಂದ್ರೆ ಸಿಕ್ಸ್ ಜಿ ಕೂಡ ಸಪೋರ್ಟ್ ಮಾಡುತ್ತೆ. ಒಂಥರ ಅಪ್ಡೇಟೆಡ್ ವರ್ಷನ್ ಅಂತ ಹೇಳ್ಬೋದು. ಅಂದ್ರೆ ಸಿಕ್ಸ್ ಜಿ ಕೂಡ ಸಪೋರ್ಟ್ ಮಾಡುತ್ತೆ. ತುಂಬಾನೇ ಒಂದು ಒಳ್ಳೆಯ ವಿಷಯ ಅಂತ ಹೇಳ್ಬೋದು. ಈ ಒಂದು ಪ್ರಾಜೆಕ್ಟ್ ಅಲ್ಲಿ ಇನ್ಬಿಲ್ಟ್ ಆಗಿ ಟೆನ್ ಟೆನ್ ವ್ಯಾಟ್ ನ ಎರಡು ಹೈಫೈ ಸ್ಪೀಕರ್ ಕೂಡ ಇದೆ. ಇದಂತೂ ಕ್ರೇಜಿ ವಿಷಯ ಅಂತ ಹೇಳ್ಬೋದು. ಅಂತಂದ್ರೆ ನಿಮ್ಮ ಮನೇಲಿ ಏನಾದ್ರೂ ಎಕ್ಸ್ಟ್ರಾ ಇದಕ್ಕೆ ಸೌಂಡ್ ಕನೆಕ್ಟ್ ಮಾಡಿಲ್ಲ ಅಂತಂದ್ರೂ ಕೂಡ ಒಂದು ರೇಂಜ್ ಅಲ್ಲಿ ಒಂದು ಒಳ್ಳೆ ಕ್ವಾಲಿಟಿಯ ಸೌಂಡ್ ಎಫೆಕ್ಟ್ ನ ನೀವು ಇದರಲ್ಲಿ ಪಡಿಬಹುದು. ಅದನ್ನ ನಿಮಗೆ ಪ್ರಾಕ್ಟಿಕಲ್ ಆಗಿ ನಿಮಗೆ ಇವಾಗ ತೋರಿಸ್ಕೊಡ್ತೀನಿ. ಈ ಒಂದು Aun Legend Pro projector ನ ಕಂಪ್ಯಾರಿಸನ್ ಮಾಡೋಕ್ಕೋಸ್ಕರ ನಾನು ಈ ಗೇಟ್ ಬ್ರ್ಯಾಂಡ್ ನ ಹೈಯರ್ ಎಂಡ್ ಮಾಡೆಲ್ ಆದ ಎಸ್ ನೈನ್ ಪ್ರೋ ಗೋಲ್ಡ್ ಅನ್ನೋ ಪ್ರಾಜೆಕ್ಟ್ ಕೂಡ ಕಂಪ್ಯಾರಿಸನ್ಗೋಸ್ಕರ ತಂದಿದ್ದೀನಿ. ಸೊ ಈ ಒಂದು ಎಸ್ ನೈನ್ ಪ್ರೋ ಗೋಲ್ಡ್ ನ ನೀವು ಆನ್ಲೈನ್ ಸರ್ಚ್ ಮಾಡ್ಕೊಂಡ್ರೆ ಇಪ್ಪತ್ತೆಂಟು ಸಾವಿರ ರೂಪಾಯಿ ಪ್ರೈಸ್ ಇರುತ್ತೆ. ಅದೇ E A U N Legend Pro ಅನ್ನೋ ಒಂದು ಪ್ರಾಜೆಕ್ಟ್ ನ ಚೆಕ್ ಮಾಡ್ಕೊಂಡ್ರೆ ಮೂವತ್ತೊಂದು ಸಾವಿರ ರೂಪಾಯಿ. ಬಟ್ ನಾವು ಕೊಡ್ತಾ ಇರೋದು ಇಪ್ಪತ್ತೇಳು ಸಾವಿರ ರೂಪಾಯಿ ಪ್ರಾಜೆಕ್ಟ್ ಆಗಿರೋದ್ರಿಂದ ಸೊ ಆನ್ಲೈನ್ ಅಲ್ಲಿ ಇಪ್ಪತ್ತೆಂಟು ಏಳು ಇಪ್ಪತ್ತು ಇಪ್ಪತ್ತೇಳು ಸಾವಿರ ಪ್ರೈಸ್ ಇರೋದ್ರಿಂದ ಇವೆರಡು ಪ್ರಾಜೆಕ್ಟ್ ಅಲ್ಲಿ ಯಾವುದು ತುಂಬಾನೇ ಸ್ಟ್ರಾಂಗ್ ಅನ್ನೋದಕ್ಕೋಸ್ಕರ ನಾವು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೊದಲಿಗೆ ಲುಕ್ ವೈಸ್ ಅಲ್ಲಿ ನೋಡ್ತಾ ಇದ್ರೆ ಅದರಲ್ಲಿ ಬೇರೆ ಮಾತೇ ಇಲ್ಲ, ಲೆಜೆಂಡ್ ಪ್ರೋ ತುಂಬಾನೇ ಗ್ರೇಟೆಸ್ಟ್ ಮಾಡೆಲ್ ಅಂತ ಹೇಳ್ಬೋದು. ಇನ್ನು ಸ್ಪೆಸಿಫಿಕೇಶನ್ ವೈಸ್ಗೆ ಬಂದ್ಬಿಡೋದಾದ್ರೆ ಇದರಲ್ಲಿ two thousand five hundred ANSI luminance ಇದ್ರೆ ಇದರಲ್ಲಿ thousand five hundred ANSI luminance, still ಇದು ನಿಮಗೆ ಬೆಂಕಿ ಆಪ್ಷನ್ ಅಂತ ಹೇಳ್ಬೋದು. ಇನ್ನು ಇದರಲ್ಲಿ ತ್ರೀ ಜಿ ಬಿ ರ್ಯಾಮ್ನ ಕೊಟ್ಟರೆ ಇದರಲ್ಲಿ ಓನ್ಲಿ ಒನ್ ಜಿ ಬಿ ರ್ಯಾಮ್ನ ಕೊಟ್ಟಿದ್ದಾರೆ. ಸೊ ಕಂಪ್ಯಾರಿಸನ್ ಮಾಡೋಕ್ಕೆ ಆಗಲ್ಲ ಅಂತ ಹೇಳ್ಬೋದು. ಇನ್ನು ಇದರಲ್ಲಿ sixty four G B inbuilt ಮೆಮೊರಿನ ಕೊಟ್ಟರೆ ಇದರಲ್ಲಿ thirty two G B inbuilt ಮೆಮೊರಿನ ಕೊಟ್ಟಿದ್ದಾರೆ. ಇದರಲ್ಲೂ ಕೂಡ ಮಾತಾಡೋಕ್ಕಾಗಲ್ಲ, Aun Legend Pro ತುಂಬಾನೇ ಕ್ವಾಲಿಟಿ ಆಗಿರುವಂಥ ಒಂದು ಪ್ರೊಜೆಕ್ಟ್ ಅಂತ ಅಂದರೆ ಸ್ಪೆಸಿಫಿಕೇಶನ್ ವೈಸಲ್ಲಿ ತುಂಬಾನೇ ಹೈಯೆಸ್ಟ್ ಮಾಡಲ್ ಅಂತ ಹೇಳ್ಬೋದು. ಇನ್ನು ಇದರ native resolution one zero eight zero, but true four ಕೆನ ಕೊಡಲ್ಲ ಅಂತ ಹೇಳ್ಬೋದು. ಅಂದರೆ ನೀವು ಫೈರ್ ಸ್ಟಿಕ್ ಹಾಕೊಂಡು ಚೆಕ್ ಮಾಡಿದ್ರೆ ಗೊತ್ತಾಗ್ತದೆ. ಸೊ ಇದರಲ್ಲಿ ಫೋರ್ ಕೆ ಅನ್ನೋದೇ ಕಾಣಿಸಲ್ಲ, ಬಟ್ ಇದರಲ್ಲಿ ನಿಮಗೆ ಟ್ರೂ ಫೋರ್ ಕೆ ಕ್ವಾಲಿಟಿಯಲ್ಲಿ ಪ್ಲೇ ಆಗುತ್ತೆ. ಇದನ್ನು ಕೂಡ ನಾನು ಪ್ರಾಕ್ಟಿಕಲ್ ಆಗಿ ಇವಾಗ ತೋರಿಸ್ಕೊಡ್ತೀನಿ. ಸೊ ನೋಡ್ಬೋದು ಯಾವ ಥರ ಇದೆ ಅಂತ. ನಂತರ ಇದರಲ್ಲಿ ಹದಿನೈದು ಸಾವಿರ ಲೂಮಿನೆನ್ಸ್ ಇದ್ರೆ ಇದರಲ್ಲಿ ಅರ್ಧಕ್ಕರ್ಧ ಜಾಸ್ತಿ ಗುರು, ಅಂದರೆ ಮೂವತ್ತು ಸಾವಿರ ಲೂಮಿನೆನ್ಸ್ ಕೊಟ್ಟಿರುವಂಥದ್ದು.
ಇದೊಂದೇ ಅಂತಲ್ಲ, ಯಾವುದೇ ಪ್ರಾಜೆಕ್ಟರ್ನ ಇದ್ರ ಮುಂದೆ ಕಂಪೇರ್ ಮಾಡಿದಾಗ ಈ ಒಂದು ಲೆಜೆಂಡ್ ಪ್ರೋ ಅನ್ನೋ ಒಂದು ಪ್ರಾಜೆಕ್ಟರ್ನ ನೀವು ಕಂಪೇರ್ ಮಾಡೋಕ್ಕೆ ಆಗಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ಅಷ್ಟೊಂದು ಸ್ಟ್ರಾಂಗೆಸ್ಟ್ ಮಾಡೆಲ್ ಅಂತ ಹೇಳ್ಬೋದು. ಬಿಲ್ಡ್ ಕ್ವಾಲಿಟಿಯಲ್ಲಿ ಆಗಿರ್ಬೋದು ಅಥವಾ ಪಿಕ್ಚರ್ ಕ್ವಾಲಿಟಿಯಲ್ಲಿ ಆಗಿರ್ಬೋದು ತುಂಬಾನೇ ಜಾಸ್ತಿ ಅಂತ ಹೇಳ್ಬೋದು. ಇನ್ನು ಇದರಲ್ಲಿ five thousand is to one contrast ratio ಕೂಡ ಇದ್ರೆ ಇದರಲ್ಲಿ twenty thousand is to one contrast ratio ಕೂಡ ಇರುವಂಥದ್ದು ಗುರು. ಇದಂತೂ ಅನ್ಬಿಲೀವಬಲ್, ಇದನ್ನ ಕಂಪೇರೇ ಮಾಡೋಕ್ಕಾಗಲ್ಲ. ಅಷ್ಟೊಂದು ಹೈಯೆಸ್ಟ್ ಬ್ರೈಟ್ನೆಸ್ ಅಂದರೆ ಇಪ್ಪತ್ತೇಳು ಸಾವಿರ ರೂಪಾಯಿ ಪ್ರೈಸಲ್ಲಿ highest luminance, highest brightness, highest contrast ratio ಕೂಡ ಇರುವಂಥದ್ದು, ಹೈಯೆಸ್ಟ್ ಸ್ಪೆಸಿಫಿಕೇಶನ್ ಒಳಗೊಂಡಂಥ one and only Legend Pro ಮಾತ್ರ ಅಂತ ಹೇಳ್ಬೋದು. ಇದನ್ನ ನಾನು ಪ್ರಾಕ್ಟಿಕಲ್ ಆಗಿ ಪಿಕ್ಚರ್ ಕ್ವಾಲಿಟಿ ಇವೆರಡರಲ್ಲೂ ಒಟ್ಟಿಗೆ ಪ್ಲೇ ಮಾಡ್ತೀನಿ, ಯಾವ ಥರ ಒಂದು ಕ್ವಾಲಿಟಿ ಬರುತ್ತೆ ಅಂತ ನೀವು ನೋಡ್ಕೋಬಹುದು. ನಾನೀಗ ಈ ಒಂದು ಲೆಜೆಂಡ್ ಪ್ರೋ ಪ್ರಾಜೆಕ್ಟರ್ನ ಕಂಪ್ಯಾರಿಸನ್ಗೋಸ್ಕರ ನಾನೀಗ ಈ ಗೇಟ್ ಮಾಡೆಲ್ಸ್ ಅಲ್ಲಿ ಟಾಪ್ ಮಾಡೆಲ್ಸ್ ಆಗಿರುವಂಥ ಎಸ್ ನೈನ್ ಪ್ರೋ ಗೋಲ್ಡ್ ಅನ್ನೋ ಒಂದು ಪ್ರಾಜೆಕ್ಟರ್ನ ಕೂಡ ನಾನು ತೋರಿಸ್ತಾ ಇದ್ದೀನಿ. ಹಾಗೆ ಇಲ್ಲಿ ಈ ಕಡೆ ಬಂದರೆ ಲೆಜೆಂಡ್ ಪ್ರೋ ಪ್ರಾಜೆಕ್ಟರ್ನು ಕೂಡ ನಾನು ಈ ಥರ ಸೆಟ್ ಕೂಡ ಮಾಡ್ಕೊಂಡಿದ್ದೀನಿ. ಎರಡೂ ಕೂಡ ಅರುವತ್ತು ಅರುವತ್ತು ಇಂಚಸಲ್ಲಿ ಸ್ಕ್ರೀನ್ನ ಕೂಡ ಪ್ಲೇ ಮಾಡಿದ್ದೀನಿ. ಸೊ ಇವಾಗ ನಾನು ತೋರಿಸುವಾಗ ಕಂಪ್ಲೀಟ್ಲಿ ಲೈಟ್ ಆನ್ ಅಲ್ಲಿದೆ. ಸೊ ನೋಡ್ಬೋದು, ಕಂಪ್ಲೀಟ್ಲಿ ಲೈಟ್ ಆನ್ ಮಾಡುವಾಗ ನಿಮಗೆ ಈ ಥರ ಕಾಣಿಸುತ್ತೆ. ಯಾವುದು ತುಂಬಾ ಬ್ರೈಟೆಸ್ಟ್ ಮಾಡೆಲ್ ಅಂತ ನಿಮ್ಗೆ ಇಲ್ಲಿ ನೋಡ್ಕೊ ನೋಡ್ತಾ ಇರ್ಬೋದು. ಸೊ ಇನ್ನೊಂದೇನಪ್ಪ ಅಂತಂದರೆ ಈ ಒಂದು ಎಸ್ ನೈನ್ ಪ್ರೋ ಗೋಲ್ಡಲ್ಲಿ ಹದಿನೈದು ಸಾವಿರ ಲೂಮಿನೆನ್ಸ್ ಇದ್ದರೆ ಈ ಒಂದು ಲೆಜೆಂಡ್ ಪ್ರೋ ಪ್ರಾಜೆಕ್ಟಲ್ಲಿ ಮೂವತ್ತು ಸಾವಿರ ಪೀಕ್ ಲೂಮಿನೆನ್ಸ್ ಇದೆ. ಸೊ ಗಮನಿಸ್ಬೋದು ಯಾವ ಥರ ಕ್ವಾಲಿಟಿ ಕಾಣಿಸ್ತಿದೆ ಅಂತ. ನಾನು ಈ ಲೈಟ್ನ ಆಫ್ ಮಾಡ್ತೀನಿ. ಸೊ ಲೈಟ್ ಆಫ್ ಮಾಡಿದಾಗ ಈ ಥರ ಕಾಣಿಸುತ್ತೆ. ಲೈಟ್ ಆನ್ ಮಾಡಿದಾಗ ನಿಮಗೆ ಗೊತ್ತಾಗುತ್ತೆ ಯಾವುದು ತುಂಬಾನೇ ಬ್ರೈಟೆಸ್ಟ್ ಮಾಡಲ್ ಅಂತ. ಇನ್ನು ಈ ಎರಡು ಪ್ರಾಜೆಕ್ಟರ್ನ ಕಲರ್ ಪ್ರೊಡಕ್ಷನ್ಗೆ ಬಂದರೆ ಈ ಗೇಟ್ ಮಾಡಲ್ಸ್ ಅಲ್ಲಿ sixteen point seven K colour ಪ್ರೊಡಕ್ಷನ್ನ ಮಾಡಿದ್ರೆ, ಇನ್ನು ಲೆಜೆಂಡ್ ಪ್ರೋ ಪ್ರಾಜೆಕ್ಟರಲ್ಲಿ highest one point five billion plus colour production ಮಾಡುತ್ತೆ. ಫಾರ್ ಎಕ್ಸಾಂಪಲ್ ಇಲ್ಲಿ ಗಮನಿಸಬಹುದು ಯಾವ ಥರ ಒಂದು ಕ್ವಾಲಿಟಿ ಇದೆ ಅಂತ. ಸೊ ನಾನಿವಾಗ ಈ ಎರಡು ಪ್ರಾಜೆಕ್ಟರ್ಗಳನ್ನು ಯೂಟ್ಯೂಬಲ್ಲಿ ವಿಡಿಯೋನ ಕೂಡ ಪ್ಲೇ ಮಾಡಿದ್ದೀನಿ. ಇಲ್ಲಿ ಗಮನಿಸ್ಬೋದು, ಎಸ್ ನೈನ್ ಪ್ರೋ ಗೋಲ್ಡಲ್ಲಿ ಯಾವುದೇ ಥರದ ಎಕ್ಸ್ಟ್ರಾ ಡಿವೈಸ್ನ ಕನೆಕ್ಟ್ ಮಾಡಿಲ್ಲ. ಸೊ ಹಾಗೆ ಲೆಜೆಂಡ್ ಪ್ರೋ ಅಲ್ಲೂ ಕೂಡ ನಾನು ಯಾವುದೇ ಥರದ ಎಕ್ಸ್ಟ್ರಾ ಡಿವೈಸ್ನ ಕನೆಕ್ಟ್ ಮಾಡಿಲ್ಲ. ಸೊ ನಾನೀಗ ಎರಡರಲ್ಲೂ ಕೂಡ ವೈಫೈ ಕನೆಕ್ಷನಿಂದ ಯೂಟ್ಯೂಬ್ನ ಪ್ಲೇ ಕೂಡ ಮಾಡಿದ್ದೀನಿ. ಸೊ ಇದರ ನೇಟಿವ್ ರೆಜುಲೇಷನ್ ಕೂಡ ಚೆಕ್ ಮಾಡೋಣ. ಈಗ ಮೊದಲಿಗೆ ನಾನು ಎಸ್ ನೈನ್ ಪ್ರೋ ಗೋಲ್ಡ್ನ ರೆಜುಲೇಷನ್ ಕೂಡ ಚೆಕ್ ಮಾಡ್ತಿದ್ದೀನಿ. ಸೊ ಯೂಟ್ಯೂಬಲ್ಲಿ ಸೆಟ್ಟಿಂಗ್ಸಲ್ಲಿ ಹೋಗಿ ಸೆಟ್ಟಿಂಗ್ಸಲ್ಲಿ ಗಮನಿಸ್ಕೋಬೋದು. ಇದರ ಮ್ಯಾಕ್ಸ್ ರೆಜುಲೇಷನ್ ಬಂದ್ಬಿಟ್ಟು ನಿಮಗೆ only one zero eight zero ಮಾತ್ರ. ಸೊ ಝೂಮ್ ಕೂಡ ಮಾಡ್ತಾ ಇದ್ದೀನಿ, ನೋಡ್ಬೋದು ಇಲ್ಲಿ ಮ್ಯಾಕ್ಸ್ ರೆಜುಲೇಷನ್ ಬಂದ್ಬಿಟ್ಟು ನಿಮಗೆ ಸೆವೆನ್ ಟ್ವೆಂಟಿ ಪಿಕ್ಸೆಲ್ ಮೇಲ್ಗಡೆ ಒನ್ ಜೀರೋ ಏಟ್ ಜೀರೋ ಮಾತ್ರನೇ ಬರುತ್ತೆ. ಸೊ ಫೋರ್ ಕೆ ಕೂಡ ಇದು ನೇಟಿವ್ ಫೋರ್ ಕೆ ಅಲ್ಲ, one zero eight zero projector ಅಂತ ಹೇಳ್ಬೋದು. ನಾನು ಇವಾಗ ಲೆಜೆಂಡ್ ಪ್ರೋ ಪ್ರಾಜೆಕ್ಟರ್ನ ಕೂಡ ಟೆಸ್ಟ್ ಮಾಡ್ತೀನಿ. ಲೆಜೆಂಡ್ ಪ್ರೋ ಪ್ರಾಜೆಕ್ಟರ್ಗೆ ನಾನು ಯಾವುದೇ ಥರದ ಎಕ್ಸ್ಟ್ರಾ ಡಿವೈಸ್ನ ಕನೆಕ್ಟ್ ಮಾಡಿಲ್ಲ. ಸೊ ಗಮನಿಸ್ಕೋಬೋದು, ಯಾವುದೇ ಥರದ ಎಕ್ಸ್ಟ್ರಾ ಡಿವೈಸ್ನ ಕನೆಕ್ಟ್ ಮಾಡಿಲ್ಲ, ಜಸ್ಟ್ ಓನ್ಲಿ ಪವರ್ ಕನೆಕ್ಷನ್ ಮಾಡಿದ್ದೀನಿ ಅಷ್ಟೇ, ಬಿಟ್ಟರೆ ಬೇರೆ ಯಾವುದೇ ಥರದ ಕನೆಕ್ಷನ್ ಮಾಡಿಲ್ಲ. ನಾನಿವಾಗ ಇದರ ರೆಸೊಲ್ಯೂಷನ್ ಕೂಡ ಚೆಕ್ ಮಾಡ್ತೀನಿ. ಸೊ ಸೆಟ್ಟಿಂಗ್ಸಲ್ಲಿ ಹೋಗ್ತಾ ಇದ್ದೀನಿ.
ಸೊ ಗಮನಿಸಬಹುದು, ಇದರಲ್ಲಿ ನಿಮಗೆ two one six zero pixels ಇಲ್ಲಿ ಗಮನಿಸಬಹುದು. ಅದರಲ್ಲಿ only one zero eight zero ಬಂದರೆ ಇದರಲ್ಲಿ native two one six zero ಪಿಕ್ಸೆಲ್ಸ್ವರೆಗೂ ನಿಮಗೆ ಸಪೋರ್ಟ್ ಮಾಡುತ್ತೆ. ಅಂದರೆ ಟೂ ಫೋರ್ ಕೆ ಕ್ವಾಲಿಟಿಯಲ್ಲಿ ನಿಮಗೆ ಪ್ಲೇ ಆಗುತ್ತೆ. ಬೇರೆ ಯಾವುದೇ ಪ್ರಾಜೆಕ್ಟಲ್ಲೂ ಕೂಡ ನಿಮಗೆ one zero eight zero resolution ಬಂದರೆ ಇದರಲ್ಲಿ ಟ್ರೂ ಫೋರ್ ಕೆ ರೆಸಲ್ಯೂಷನ್ನ ಇದು ನಿಮಗೆ ಪ್ಲೇ ಆಗುವಂಥದ್ದು. ಈ ಒಂದು ಪ್ರಾಜೆಕ್ಟ್ನ ಪ್ರಾಕ್ಟಿಕಲ್ ಆಗಿ ನಿಮಗೆ ತೋರ್ಸೋಕ್ಕೋಸ್ಕರ ಇವಾಗ ಒನ್ ಟ್ವೆಂಟಿ ಇಂಚಸ್ ಅಲ್ಲಿ ಸ್ಕ್ರೀನ್ ಸೆಟ್ ಕೂಡ ಮಾಡ್ಕೊಂಡಿದ್ದೀನಿ. ಇದು ಮ್ಯಾಕ್ಸಿಮಮ್ ನಿಮಗೆ ಐವತ್ತು ಇಂಚಸ್ ಇಂದ ಅಪ್ ಟು ಮುನ್ನೂರು ಇಂಚಸ್ಗಳವರೆಗೂ ಕೂಡ ದೊಡ್ಡದಾಗಿ ಮಾಡ್ಕೊಂಡು ಥಿಯೇಟರ್ನ ನಿಮ್ಮ ಮನೆಯಲ್ಲಿ ನೋಡ್ಕೊಳ್ಬಹುದು. ಬಟ್ ನನ್ನ ವಿಡ್ತ್ ಇವಾಗ ಒಂದು ಒನ್ ಟ್ವೆಂಟಿ ಇರೋದ್ರಿಂದ ನಿಮಗೆ ಈ ಒಂದು ಸೈಜಲ್ಲಿ ತೋರಿಸ್ತಾ ಇದ್ದೀನಿ. ಆಕ್ಚುಲಿ ಒನ್ ಟ್ವೆಂಟಿ ಸೈಜ್ ಅಂತಂದ್ರೆ ಸಿಕ್ಕಾಪಟ್ಟೆ ದೊಡ್ಡದು, ಅಂದ್ರೆ ಒಂದು ಮಿನಿ ಥಿಯೇಟರ್ ತರನೇ ಫೀಲ್ ಆಗುತ್ತೆ. ಬಟ್ ಇದು ಮ್ಯಾಕ್ಸಿಮಮ್ ನೀವು ಹೊರಗಡೆ ಏನಾದ್ರು ತೊಗೊಂಡೋಗಿ ಏನಾದ್ರು ಒಂದು ಪ್ರಾಜೆಕ್ಟ್ ಮಾಡ್ತೀನಿ ಅಂತಂದ್ರೆ ಮುನ್ನೂರು ಇಂಚಸ್ಗಳವರೆಗೂ ಕೂಡ ದೊಡ್ಡದಾಗಿ ಮಾಡ್ಕೋಬಹುದು. ಯಾಕಂದ್ರೆ ಥರ್ಟಿ ತೌಸಂಡ್ ಒಂದು ಹೈ ಲೂಮಿನೆನ್ಸ್ ಪವರ್ ಹೊಂದಿರೋದ್ರಿಂದ ನೀವು ಒಂದು ದೊಡ್ಡ ಇಂಚಸ್ ಅಲ್ಲೂ ಕೂಡ ಆರಾಮಾಗಿ ನೋಡ್ಕೊಳ್ಬಹುದು. ಇನ್ನು ಪ್ರೊಜೆಕ್ಟರ್ನ ನಾನು ಈ ರೀತಿಯಾಗಿ ನಿಮಗೆ ಸೆಟ್ ಕೂಡ ಮಾಡಿದ್ದೀನಿ, ನೋಡ್ಕೋಬಹುದು. ಈ ರೀತಿಯಾಗಿ ಸೆಟ್ ಮಾಡಿದ್ದೀನಿ. ಸೊ ಇವಾಗ ಈ ತರ ಒಂದು ಮೆನು ಬರುತ್ತೆ. ಅಂದ್ರೆ ನಿಮ್ಮ ಮನೇಲಿ ಏನಾದ್ರು ಒಂದು ಸ್ಮಾರ್ಟ್ ಟಿವಿ ಏನಾದರೂ ನೀವು ಆನ್ ಮಾಡಿದಾಗ ಯಾವ ತರ ಒಂದು ಮೆನು ಬರುತ್ತೋ ಅದೇ ತರನೇ ಇದರಲ್ಲೂ ಕೂಡ ಸೇಮ್ ಮೆನು ಬರುತ್ತೆ. ಆರಾಮಾಗಿ ನೀವು ಯೂಸ್ ಕೂಡ ಮಾಡ್ಕೋಬಹುದು. ಸೊ ಆನ್ ಮಾಡಿದ ತಕ್ಷಣ ನಿಮಗೆ ಮೇನ್ ಆಗಿ ಹೋಮ್ಸ್ ಆಗಿರಲಿ, ಆ್ಯಪ್ಸ್ ಆಗಿರಲಿ, ವಿಡಿಯೋ ಆಗಿರಲಿ, ಮ್ಯೂಸಿಕ್ ಆಗಿರಲಿ, ಮತ್ತೆ ಸೆಟ್ಟಿಂಗ್ಸ್ ಆಗಿರಲಿ, ಈ ಥರದ ಆಪ್ಷನ್ಗಳಿರುತ್ತೆ. ಮೊದಲಿಗೆ ಹೋಮ್ಸಲ್ಲಿ ಬಂದರೆ ನೀವು ಹೋಮ್ಸಲ್ಲಿ ಇದು ಆಂಡ್ರಾಯ್ಡ್ ಪ್ರೊಜೆಕ್ಟರ್ ಆಗಿರೋದ್ರಿಂದ ಇದರಲ್ಲಿ ನಿಮಗೆ YouTube, Netflix, Prime Videos, Disney plus, Hotstar ಮತ್ತು ಡಿಸ್ಕವರಿ ಪ್ಲಸ್ಸು ಈ ಥರದ ಕೆಲವೊಂದಷ್ಟು ಓ ಟಿ ಟಿ ಅಪ್ಲಿಕೇಶನ್ಸ ನೀವು ಇನ್ಬಿಲ್ಟ್ ಆಗಿ ಯೂಸ್ ಕೂಡ ಮಾಡ್ಕೋಬೋದು. ಹಾಗೆ ಏನು ಆ್ಯಪ್ಸ್ನಲ್ಲಿ ವಿಚಾರಕ್ಕೆ ಬಂದರೆ ಆ್ಯಪ್ಸ್ನ ನೀವು ಗಮನಿಸ್ಬೋದು. ಇದರಲ್ಲಿ ಬ್ಲೂಟೂತ್ ಸ್ಪೀಕರ್ ಆಪ್ಷನ್ ಇದೆ, ಟಿ ವಿ ಕ್ಯಾಸ್ಟಿಂಗು, ಮಿರಾ ಕ್ಯಾಸ್ಟನ್ಸ್ ಕೂಡ ಆಪ್ಷನ್ ಇದೆ. ಈ ಟಿ ವಿ ಕ್ಯಾಸ್ಟಿಂಗು ಮತ್ತು ಮಿರಾ ಕ್ಯಾಸ್ಟಿಂಗ್ ಆಪ್ಷನ್ ನಿಮಗೆ ಯಾವ ಥರ ಎಲ್ಲ ಯೂಸ್ ಆಗ್ತದೆ ಅಂತಂದರೆ, ನೀವೇನಾದರೂ ಇದನ್ನ ಬಿಸ್ನೆಸ್ ಪರ್ಪಸ್ಗೆ ಅಥವಾ ಎಜುಕೇಷನ್ ಪರ್ಪಸ್ಗೆ ಅಥವಾ ನಿಮ್ಮ ಮನೇಲಿ ಏನಾದ್ರು ಹೋಮ್ ಸಿನಿಮಾ ಪರ್ಪಸ್ಗೆ ನೀವು ತೊಗೊಂಡ್ರೆ ಇದಕ್ಕೆ ಯಾವುದೇ ಒಂದು ವೈರಿಂಗ್ ಕನೆಕ್ಟ್ ಮಾಡದ್ಲೆ ನಿಮ್ಮ ಸ್ಕ್ರೀನಲ್ಲಿ, ಅಂದರೆ ನಿಮ್ಮ ಮೊಬೈಲ್ ಸ್ಕ್ರೀನನ್ನು ಯಾವ ಥರ ಯೂಸ್ ಮಾಡ್ತೀರಾ ಅಷ್ಟು ದೊಡ್ಡದಾಗಿ ಎಲ್ಲಿಗೆ ಬರುತ್ತೆ. ಸೊ ನೀವು ಮೂವಿ ನೋಡ್ಬೋದು ಅಥವಾ ಪಿ ಡಿ ಎಫ್ ಅಲ್ಲಿ ನೀವೇನಾದ್ರು ಬಿಸ್ನೆಸ್ ಹೇಳ್ತೀನಿ ಅಂದರೆ ಬಿಸ್ನೆಸ್ ಹೇಳ್ಬೋದು. ಸೊ ಈ ಥರ ಯಾವುದೇ ಒಂದು ವೈರಿಂಗ್ ಕನೆಕ್ಷನ್ ಇಲ್ಲದೆ ನೀವು ನಿಮ್ಮ ಮೊಬೈಲಲ್ಲಿ ಏನು ಯೂಸ್ ಮಾಡ್ತೀರಾ ಅದು ನಿಮಗೆ ದೊಡ್ಡ ಒಂದು ಇಂಚಸ್ಸಲ್ಲಿ ಕೂಡ ಬರುತ್ತೆ. ಇನ್ನು ಇದರಲ್ಲಿ ಪ್ಲೇ ಸ್ಟೋರ್ ಕೂಡ ಇದೆ. ಪ್ಲೇ ಸ್ಟೋರ್ನ ಲಾಗಿನ್ ಮಾಡಿಕೊಂಡು ಕೆಲವೊಂದಷ್ಟು ಓ ಟಿ ಟಿ ಪ್ಲಾಟ್ಫಾರ್ಮ್ಗಳನ್ನು ಕೂಡ ಆರಾಮಾಗಿ ನೀವು ಡೌನ್ಲೋಡ್ ಕೂಡ ಮಾಡ್ಕೋಬಹುದು. ಸೊ ಗೇಮ್ಸ್ ಕೂಡ ಕೂಡ ಡೌನ್ಲೋಡ್ ಮಾಡ್ಕೋಬಹುದು. ಇನ್ನು ಇದರಲ್ಲಿ ಕ್ರೋಮ್ ಬ್ರೌಸರ್ ಇರೋದ್ರಿಂದ ನೀವು ಇಂಟರ್ನೆಟ್ ಏನಾದ್ರು ಯೂಸ್ ಮಾಡ್ತೀನಿ ಅಂದ್ರೆ ಇಂಟರ್ನೆಟ್ ಕೂಡ ಯೂಸ್ ಮಾಡ್ಬೋದು. ಇನ್ನು ಇದರ ಹಲವಾರು ಅಪ್ಲಿಕೇಶನ್ಸ್ ಸಹ ಇದರಲ್ಲಿ ನೀವು ಡೌನ್ಲೋಡ್ ಕೂಡ ಮಾಡ್ಕೋಬಹುದು. ಹಾಗೆ ಇನ್ನು ಸೆಟ್ಟಿಂಗ್ನ ಆಪ್ಷನ್ಗೆ ಬಂದ್ರೆ ಸೆಟ್ಟಿಂಗ್ನಲ್ಲಿ ನಿಮಗೆ ನೆಟ್ವರ್ಕ್ ಸೆಟ್ಟಿಂಗ್ ಆಪ್ಷನ್ಸ್ ಬರುತ್ತೆ. ಈ ನೆಟ್ವರ್ಕ್ ಸೆಟ್ಟಿಂಗ್ನ ನೀವು ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮ್ಮ ಮನೆಯಲ್ಲಿ ಏನಾದರೂ ಫೈಬರ್ ಕನೆಕ್ಷನು ಅಥವಾ ವೈಫೈ ಕನೆಕ್ಷನ್ ಏನಾದ್ರು ಇದ್ರೆ ಅಥವಾ ಅದನ್ನೂ ಕೂಡ ಕನೆಕ್ಟ್ ಮಾಡ್ಬೋದು. ಅಥವಾ ಅದಿಲ್ಲ ಅಂತಂದ್ರೆ ನಿಮ್ಮ ಮೊಬೈಲ್ ಹಾಟ್ಸ್ಪಾಟ್ ಆನ್ ಮಾಡಿ, ಸೊ ನೀವು ಇಲ್ಲಿ ಕನೆಕ್ಟ್ ಮಾಡಿಕೊಂಡು ಈ ಒಂದು ಯೂಟ್ಯೂಬ್ ಆಗಲಿ, ನೆಟ್ಫ್ಲಿಕ್ಸ್ ಆಗಲಿ, ಹಾಟ್ಸ್ಟಾರ್ ಆಗಲಿ ಈ ಥರ ಆರಾಮಾಗಿ ಕೂಡ ನೀವು ಇದನ್ನ ಯೂಸ್ ಕೂಡ ಮಾಡ್ಕೋಬೋದು. ಇನ್ನು ಪ್ರೊಜೆಕ್ಟರ್ನಲ್ಲಿ ಬಂದರೆ ಪ್ರೊಜೆಕ್ಟರಲ್ಲಿ ಸುಮಾರು ಆಪ್ಷನ್ಸ್ ಇದೆ. ಮೊದಲಿಗೆ ಇಲ್ಲಿ ಗಮನಿಸ್ಬೋದು, ಈ ಒಂದು ಪ್ರೊಜೆಕ್ಟರ್ನ ನೀವೇನಾದ್ರು ಸೀಲಿಂಗ್ ಮೌಂಟ್ ಮಾಡ್ಕೊಳ್ತೀನಿ ಅಂದರೆ ಸೀಲಿಂಗ್ ಮೌಂಟ್ ಮಾಡ್ಕೊಂಡಾಗ ನಿಮಗೆ ಉಲ್ಟಾ ಬರಬೇಕಲ್ಲ, ಸೊ ಆ ರೀತಿನೂ ಕೂಡ ಇದನ್ನ ನೀವು ಮಾಡ್ಕೋಬೋದು. ಇನ್ನು ಬ್ರೈಟಿಂಗ್ ಸೆಟ್ಟಿಂಗ್ಸಲ್ಲಿ ಬಂದರೆ ಇದರಲ್ಲಿ ಒಂದಷ್ಟು ಮೂಡ್ಗಳಿದೆ. ಆಟೋ ಮೋಡ್ ಆಗಿರಲಿ, ಸ್ಟ್ಯಾಂಡರ್ಡ್ ಮೋಡ್ ಆಗಿರಲಿ, ಹೈಲೈಟ್ ಮೋಡ್ ಆಗಿರಲಿ, ಲೋ ನಾಯ್ಸ್ ಆಗಿರಲಿ. ಇನ್ನು ಈ ಒಂದು ಬ್ರೈಟ್ನೆಸ್ನ ನೀವು ಕಟ ಕಸ್ಟಮೈಸ್ ಕೂಡ ಮಾಡ್ಕೋಬೋದು. ಅಂದರೆ ಇದೊಂದು ಮೂವತ್ತು ಸಾವಿರ ಲೂಮಿನೆನ್ಸ್ ಇದೆ. ನಿಮಗೆ ಜಾಸ್ತಿ ಬ್ರೈಟ್ನೆಸ್ ಬೇಡ, ನನಗೆ ಕಡಿಮೆ ಒಂದು ಬ್ರೈಟ್ನೆಸ್ಸಲ್ಲಿ ಬೇಕು ಅಂದರೆ ಆ ಒಂದು ಬ್ರೈಟ್ನೆಸ್ನ ನೀವು ಕಡಿಮೆ ಕೂಡ ಮಾಡ್ಕೋಬೋದು. ಸ್ಟಿಲ್ ಇಲ್ಲಿ ಗಮನಿಸ್ಬೋದು, ಒಂದರಿಂದ ನಿಮಗೆ ಒಂದು ಹತ್ತರವರೆಗೂ ಕೂಡ ನೀವು ಜಾಸ್ತಿ ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ಇನ್ನು ಇದರಲ್ಲಿ ಝೂಮ್ ಇನ್ ಝೂಮ್ ಔಟ್ ಕೂಡ ಇದೆ. ಅಂದರೆ ನೀವೊಂದು ಇಂಚಸ್ನ ನೀವೇನಾದರೂ ಕಡಿಮೆ ಮಾಡ್ಕೊಳ್ತೀನಿ ಅಂದರೆ ಅಪ್ ಟು ಇದನ್ನ ನೀವು ಮಿನಿಮಮ್ ಐವತ್ತೈದು ಇಂಚಸ್ ಸಾರಿ ಐವತ್ತು ಇಂಚಸ್ಸಿಂದ ಇದನ್ನ ನೀವು ಮುನ್ನೂರು ಇಂಚಸ್ಗಳವರೆಗೂ ಕೂಡ ದೊಡ್ಡದಾಗಿ ಮಾಡ್ಕೋಬೋದು. ಬಟ್ ನೀವು ಎಷ್ಟು ಸ್ಕ್ರೀನಿಂದ ಎಷ್ಟು ದೂರ ಇದನ್ನ ಇಟ್ಟಿದ್ದೀರಾ ಅನ್ನೋದ್ರ ಮೇಲೆ ಡಿಫ್ರೆನ್ಸ್ ಆಗುತ್ತೆ. ಸೊ ಈ ಥರ ಝೂಮ್ ಕೂಡ ಮಾಡ್ಕೋಬೋದು. ಹಾಗೆ auto focus, auto keystone ಕೂಡ ಇದೆ. ಈ ಒಂದು ಆಟೋ ಫೋಕಸ್ನ ನೀವು ಆನಲ್ಲಿ ಇಟ್ಕೊಂಡ್ರೆ ಈ ಒಂದು ಪ್ರಾಜೆಕ್ಟ್ನ ಜಸ್ಟ್ ಆನ್ ಮಾಡಿದ್ರೆ ಸಾಕು, ಇದಕ್ಕೆ ಎಷ್ಟು ಬೇಕೋ ಅಷ್ಟು ಕ್ಲಾರಿಟಿನ ಇದು ಪರ್ಫೆಕ್ಟ್ ಆಗಿ, ಅಂದರೆ ಡಿ ಸಿಕ್ಸ್ಟಿ ಫೈವ್ ಎಮ್ ಎಮ್ನ ಲೆನ್ಸ್ ಬಳಸಿರೋದ್ರಿಂದ ನಿಮಗೆ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಕ್ಲಾರಿಟಿನ ಅದಾಗೆ ಸೆಟ್ ಮಾಡ್ಕೊಂಡ್ಬಿಡುತ್ತೆ. ಅಂತಂದ್ರೆ ನೈಂಟಿ ನೈನ್ ಪರ್ಸೆಂಟ್ ಕ್ಲಿಯರ್ ಇಮೇಜಸ್ನ ನಿಮಗೆ ಕೊಟ್ಬಿಡುತ್ತೆ. ನಿಮಗೆ ಇನ್ನೂ ಕ್ಲಾರಿಟಿ ಬೇಕು ಅಂತಂದ್ರೆ ನೀವು ಆ ಒಂದು ರಿಮೋಟಿಂದ ಎಫ್ ಪ್ಲಸ್ ಮತ್ತೆ ಅಂದರೆ ಎಫ್ ಪ್ಲಸ್ ಮತ್ತೆ ಎಫ್ ಮೈನಸ್ ಅಂತ ಎರಡು ಬಟನ್ ಇರುತ್ತೆ. ನೀವು ಇಲ್ಲಿಂದನೂ ಕೂಡ ನೀವು ಕ್ಲಾರಿಟಿನ ಸೆಟ್ ಕೂಡ ಮಾಡ್ಕೋಬಹುದು. ಬಟ್ ಇದರಲ್ಲಿ ಡಿ ಸಿಕ್ಸ್ಟಿ ಫೈವ್ ಎಮ್ ಎಮ್ನ ಲೆನ್ಸ್ ಬಳಸಿರೋದ್ರಿಂದ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಬ್ಲರ್ ಫ್ರೀ ಇಮೇಜಸ್ನ ಇದು ನಿಮಗೆ ಫಿಕ್ಸ್ ಮಾಡ್ಕೊಂಡ್ಬಿಡುತ್ತೆ. ಇನ್ನು ಇದ್ರ ಸುಮಾರು ಆಪ್ಷನ್ಸ್ಗಳಿದೆ. ಇನ್ನು ನೀವು ಏನಾದರೂ ಕಾರ್ನರ್ ಸೆಟ್ ಮಾಡಬೇಕು ಅಂತಂದ್ರೆ, ಅಂದ್ರೆ ಇದನ್ನ ತೊಗೊಂಡೋಗಿರ್ತೀರ, ಜಸ್ಟ್ ಆನ್ ಮಾಡಿರ್ತೀರಾ, ಇದು ಬ್ಯಾಲೆನ್ಸ್ ಅಲ್ಲಿ ಕಾರ್ನರ್ ಅಲ್ಲಿ ಬ್ಯಾಲೆನ್ಸ್ ರೀತಿ ಇಲ್ಲ ಅಂದ್ರೆ, ಫಾರ್ ಎಕ್ಸಾಂಪಲ್ ಈ ರೀತಿ ಎಲ್ಲ ಇತ್ತು ಅಂತಂದ್ರೆ, ಈಗ ನೋಡ್ಬೋದು ನೀವು ಬ್ಯಾಲೆನ್ಸ್ ಇಲ್ಲ, ನೀವು ಈ ಕಾರ್ನರ್ ಟು ಕಾರ್ನರ್ ನೀವು ಇದನ್ನ ಬ್ಯಾಲೆನ್ಸ್ ರೀತಿಯಾಗಿ ಕೂಡ ಇಟ್ಕೊಳ್ಬೋದು. ಫಾರ್ ಎಕ್ಸಾಂಪಲ್ ಮೇಲ್ಗಡೆ ಇದೆ, ಇದನ್ನ ನೀವು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಆ ಥರ ನೀವು ಇದನ್ನ ಕಾರ್ನರ್ ಟು ಕಾರ್ನರ್ ಕೂಡ ಸೆಟ್ ಮಾಡ್ಕೋಬಹುದು. ಇನ್ನು ಇನ್ಪುಟ್ ಸೋರ್ಸ್ ಅಲ್ಲಿ ಇಲ್ಲಿ ಗಮನಿಸಬಹುದು, ಇದರಲ್ಲಿ ಎಚ್ ಡಿ ಎಮ್ ಐ ಅಂದ್ರೆ ನೀವೇನಾದ್ರೂ ಯು ಎಸ್ ಬಿ ಹಾಕೊಂಡಿದ್ರೆ, ಎಚ್ ಡಿ ಎಮ್ ಐ ಹಾಕೊಂಡಿದ್ರೆ ಯಾವುದನ್ನ ಪ್ಲೇ ಮಾಡ್ತೀರಾ, ಸೊ ಇಲ್ಲಿ ನೀವು ಆಪ್ಷನ್ಗಳನ್ನ ನೋಡ್ಕೋಬಹುದು. ಇನ್ನು ಮೀಡಿಯಾ ಸೆಂಟರ್, ನೀವೇನಾದ್ರು ಪೆನ್ ಡ್ರೈವ್ ಏನಾರು ಹಾಕಿದ್ರೆ ಇಲ್ಲಿ ಫೋಟೋಸ್ ಆಗಲಿ, ಆಡಿಯೋ ಆಗಲಿ, ವಿಡಿಯೋ ಆಗಿರಲಿ, ಸ್ಟೋರ್ ಆಗಲಿ, ಸೊ ಈ ಒಂದು ಅಪ್ಲಿಕೇಶನ್ಸ್ ಅಲ್ಲಿ ನೀವು ನೋಡ್ಕೊಳ್ಬೇಕಾಗತ್ತೆ. ಇನ್ನು ಇದರಲ್ಲಿ ಮೆಮೊರಿ ಕ್ಲೀನಿಂಗ್ ಕೂಡ ಇದೆ. ಅಂದ್ರೆ ನೀವೇನೆಲ್ಲ ಯೂಸ್ ಮಾಡ್ತೀರಲ್ಲ, ಸೊ ಹ್ಯಾಂಗ್ ಆಗಬಾರ್ದು ಅನ್ನೋದಿದ್ರೆ ನೀವು ಇಲ್ಲಿ ಕ್ಲೀನ್ ಕೂಡ ಮಾಡ್ಕೋಬಹುದು. ಇದೊಂದು ಒಳ್ಳೆ ಆಪ್ಷನ್ನು. ಇದು ಸುಮಾರು ಪ್ರಾಜೆಕ್ಟ್ಗಳಿರಲ್ಲ, ಒಂದೊಂದು ಆಪ್ಷನ್ ಪ್ರಾಜೆಕ್ಟಲ್ಲಿ ಮಾತ್ರ ಇರುತ್ತೆ. ಇನ್ನು ಸಿಸ್ಟಮ್ಸ್ ಅಲ್ಲಿ ಬಂದ್ರೆ ಇದರಲ್ಲಿ ಲ್ಯಾಂಗ್ವೇಜ್ ಸೆಟ್ಟಿಂಗ್ಸ್ ಆಗಲಿ, ಡೇ ಟೈಮ್ ಟೈಮ್ ಸೆಟ್ಟಿಂಗ್ ಆಗಲಿ, ಬೂಟ್ ಮೋಡ್ ಆಗಿರಲಿ, ಪ್ರತಿಯೊಂದು ಆಪ್ಷನ್ ಇದೆ. ಇನ್ನು ಕೀಬೋರ್ಡ್ ಆಗಿರಲಿ, ಸೌಂಡ್ ಆಗಿರಲಿ, ಪ್ರತಿಯೊಂದು ಆಪ್ಷನ್ಸ್ ಆಪ್ಷನ್ಸ್ ಕೂಡ ಇದೆ. ನಾವು ಅಬೌಟ್ ಪ್ರಾಜೆಕ್ಟ್ ಅಲ್ಲಿ ಬಂದ್ರೆ ಇಲ್ಲಿ ಗಮನಿಸಬಹುದು, ಇದು ಆಂಡ್ರಾಯ್ಡ್ ಟ್ವೆಲ್ ನ ಹೊಂದಿದೆ. ಮೆಮೊರಿ ಬಂದ್ಬಿಟ್ಟು ತ್ರೀ ಜಿ ಬಿ ರ್ಯಾಮು ಮತ್ತೆ ಸಿಕ್ಸ್ಟಿ ಫೋರ್ ಜಿ ಬಿ ಮೆಮೊರಿನ ಹೊಂದಿರುವಂತದ್ದು. ಇನ್ನು ಹಾಗೆ ಇನ್ನು ಬ್ಲೂಟೂತ್ ಆಪ್ಷನ್ಸ್ ಕೂಡ ಇದೆ. ಈ ಒಂದು ಬ್ಲೂಟೂತ್ ಆಪ್ಷನ್ ಮೂಲಕ ನೀವು ನಿಮ್ಮ ಮನೆಯಲ್ಲಿರುವಂತಹ ಸೌಂಡ್ ಬಾರ್ಗಳು, ಸೌಂಡ್ ಸಿಸ್ಟಮ್ಗಳು, ಸೊ ಇದನ್ನ ನೀವು ವೈರ್ಲೆಸ್ ಮುಖಾಂತರನೂ ಕೂಡ ಕನೆಕ್ಟ್ ಮಾಡ್ಕೋಬಹುದು. ಸೊ ಅಥವಾ H D M I A R C ಇರೋದ್ರಿಂದ H D M I A R C ಮೂಲಕನೂ ಕೂಡ ಒಂದು ಹೋಮ್ ಥಿಯೇಟರ್ಗೆ ನೀವು ಕನೆಕ್ಟ್ ಮಾಡಿ ಒಂದು ಥಿಯೇಟರ್ ಎಕ್ಸ್ಪೀರಿಯನ್ಸ್ ಕೂಡ ನೀವು ಮನೆಯಲ್ಲೇ ಕೂಡ ಪಡ್ಕೋಬಹುದು. ಒಂದು ಅಮೆಝಾನ್ ಫ್ಲಿಪ್ಕಾರ್ಟ್ ಅಲ್ಲಿ ನೀವು ಯಾವ್ದಾದ್ರು ಒಂದು ಪ್ರಾಜೆಕ್ಟ್ನ ತಗೊಳ್ಬೇಕು ಅಂತಂದ್ರೆ, ಅಂದ್ರೆ ಕಡಿಮೆ ರೇಟಿಂದ ಹಿಡ್ಕೊಂಡು ಎಷ್ಟೇ ಒಂದು ಪ್ರೈಸ್ ಅಲ್ಲೂ ಕೂಡ ನಿಮಗೆ ಫೋರ್ ಕೆ ಸಪೋರ್ಟ್ ಅಂತಾನೆ ಕೊಡ್ತಾರೆ. ಸೊ ಅದು ನಿಜವಾಗ್ಲೂ ಫೋರ್ ಕೆ ಸಪೋರ್ಟ್ ಕೊಡುತ್ತಾ, ಡಾಲ್ಬಿ ಅಟ್ಮೋಸ್ ಎಲ್ಲ ಸಪೋರ್ಟ್ ಮಾಡುತ್ತಾ ಅನ್ನೋದು ತಿಳ್ಕೊಳ್ಬೇಕು ಅಂತಂದ್ರೆ ಈ ಒಂದು ಪ್ರೊಜೆಕ್ಟರ್ಗೆ ನೀವು ಫೈರ್ ಸ್ಟಿಕ್ನ ಹಾಕೋಬೇಕಾಗತ್ತೆ. ಫಾರ್ ಎಕ್ಸಾಂಪಲ್ ನಾನು ಇವಾಗ ಒಂದು ಅಮೆಝಾನ್ ಫೈರ್ ಸ್ಟಿಕ್ನು ಕೂಡ ಹಾಕೊಂಡಿದ್ದೀನಿ. ಈ ಒಂದು ಪ್ರೊಜೆಕ್ಟರ್ ಟ್ರೂ ಆಗಿ ಏನೇನೆಲ್ಲ ಸಪೋರ್ಟ್ ಮಾಡುತ್ತೆ ಅನ್ನೋದನ್ನ ನಾನಿವಾಗ ತೋರಿಸ್ಕೊಡ್ತೀನಿ. ನಂತರದಲ್ಲಿ ನಿಮಗೆ ಈ ಗೇಟ್ ಬ್ರ್ಯಾಂಡಿಂಗ್ನ ಎಸ್ ನೈನ್ ಪ್ರೋ ಗೋಲ್ಡ್ನು ಕೂಡ ತೋರಿಸ್ಕೊಡ್ತೀನಿ, ಅದೆಲ್ಲ ಏನೇನು ಟ್ರೂ ಆಗಿ ಸಪೋರ್ಟ್ ಮಾಡುತ್ತೆ ಅಂತ. ಅದು ಕೂಡ ನಿಮಗೆ ಅಮೆಝಾನ್ ಅಲ್ಲಿ ಚೆಕ್ ಮಾಡ್ಕೊಂಡ್ರೆ ಫೋರ್ ಕೆ ಸಪೋರ್ಟ್ ಅಂತ ಕೊಡ್ತಾರೆ, ಬಟ್ ನಿಜವಾಗ್ಲೂ ಸಪೋರ್ಟ್ ಮಾಡುತ್ತಾ ಇವಾಗ ಚೆಕ್ ಮಾಡೋಣ. ನಾನೀಗ ಸೆಟ್ಟಿಂಗ್ಸ್ ಅಲ್ಲಿ ಹೋಗ್ತಾ ಇದ್ದೀನಿ. ಈ ಒಂದು ಫೈರ್ ಸ್ಟಿಕ್ ಹಾಕೊಂಡ್ಮೇಲೆ ನೀವು ಸೆಟ್ಟಿಂಗ್ಸ್ ಅಲ್ಲಿ ಹೋಗಿ, ಸೆಟ್ಟಿಂಗ್ಸ್ ಅಲ್ಲಿ ಬಂದ್ರೆ video display and sound and display ಸೆಟ್ಟಿಂಗ್ಸ್ಗೆ ಹೋಗಿ, ಅಲ್ಲಿ ಹೋದ್ಮೇಲೆ ನೀವು ಆಡಿಯೋ ಆ್ಯಂಡ್ ವಿಡಿಯೋ ಡೈಗ್ನಾಸ್ಟಿಕ್ಗೆ ಹೋದ್ರೆ ಗೊತ್ತಾಗ್ತದೆ ಈ ಒಂದು ಪ್ರೊಜೆಕ್ಟರ್ ಏನೇನೆಲ್ಲ ಟ್ರೂ ಆಗಿ ಸಪೋರ್ಟ್ ಮಾಡುತ್ತೆ ಅಂತ. ಮೊದಲಿಗೆ ನೋಡ್ಬೋದು ಡಾಲ್ಬಿ ಎಂ ಟಿ ಎ ಕೂಡ ಸಪೋರ್ಟ್ ಮಾಡುತ್ತೆ, ಡಾಲ್ಬಿ ಅಟ್ಮೋಸ್ ಗುರು ಇದು ಲ್ಯಾಕ್ಸ್ ಟುಗೆದರ್ ಪ್ರೊಜೆಕ್ಟರ್ ಅಲ್ಲಿ ಮಾತ್ರನೇ ಸಪೋರ್ಟ್ ಮಾಡುತ್ತೆ, ಅದಕ್ಕಿಂತ ಕಡಿಮೆ ಇರುವಂಥದ್ದಲ್ಲಿ ಸಪೋರ್ಟ್ ಆಗಲ್ಲ. ಇದು ಡಾಲ್ಬಿ ಅಟ್ಮೋಸ್ ಕೂಡ ಸಪೋರ್ಟ್ ಮಾಡುತ್ತೆ, ಡಾಲ್ಬಿ ಡಿಜಿಟಲ್ ಪ್ಲಸ್ ಕೂಡ ಸಪೋರ್ಟ್ ಮಾಡುತ್ತೆ, ಡಾಲ್ಬಿ ಡಿಜಿಟಲ್ ಕೂಡ ಸಪೋರ್ಟ್ ಮಾಡುತ್ತೆ, ಪಿ ಸಿ ಎಂ ಆಡಿಯೋ ಕೂಡ ಸಪೋರ್ಟ್ ಮಾಡುತ್ತೆ. ಇಲ್ಲಿ ಇನ್ನು ಮೇನ್ ಅಡ್ವಾಂಟೇಜ್ ಆಪ್ಷನ್ ಅಂದ್ರೆ ಇಲ್ಲಿ ಗಮನಿಸಬಹುದು ಮ್ಯಾಕ್ಸ್ ರೆಸಲ್ಯೂಷನ್ ಫೋರ್ ಕೆ ಕೂಡ ಸಪೋರ್ಟ್ ಮಾಡುತ್ತೆ ಗುರು, ಲಿಟ್ರಲಿ ಬೆಂಕಿ ಆಪ್ಷನ್. ಇನ್ನು ಮ್ಯಾಕ್ಸ್ ರಿಫ್ರೆಶ್ ರೇಟ್ ಬಂದ್ಬಿಟ್ಟು ಸಿಕ್ಸ್ಟಿ ಹರ್ಟ್ಸ್ ವರ್ಗು ಕೂಡ ಇದು ಸಪೋರ್ಟ್ ಮಾಡುತ್ತೆ. ಇನ್ನು ಎಚ್ ಡಿ ಆರ್ ಸಪೋರ್ಟ್ ಬಂದು ಎಚ್ ಡಿ ಆರ್ ಟೆನ್ ಕೂಡ ಸಪೋರ್ಟ್ ಸಪೋರ್ಟ್ ಮಾಡುತ್ತೆ, ಮತ್ತೆ ಎಚ್ ಎಲ್ ಜಿ ಕೂಡ ಸಪೋರ್ಟ್ ಮಾಡುತ್ತೆ. ಇಷ್ಟೊಂದು ಸಪೋರ್ಟ್ ಮಾಡುವಂತಹ ಯಾವ್ದಾದ್ರು ಒಂದು ಪ್ರಾಜೆಕ್ಟ್ ಇದ್ರೆ ಅದು ಲೆಜೆಂಡ್ ಪ್ರೋ ಮಾತ್ರ ಆಗಿರುತ್ತೆ. ಇವಾಗ ಈ gate model S nine pro ಗೋಲ್ಡನ್ನು ಕೂಡ ಅಮೆಝಾನ್ ಫೈರ್ ಸ್ಟಿಕ್ ಹಾಕೊಂಡು ಇದೆಲ್ಲ ಏನೇನು ಟ್ರೂ ಫೋರ್ ಕೆ ಕೊಡುತ್ತೆ ಅಂತ ಅಂದ್ರೆ ಅಮೆಝಾನ್ ಅಲ್ಲಿ ನೀವು ಸರ್ಚ್ ಅಮೆಝಾನ್ ಫ್ಲಿಪ್ಕಾರ್ಟ್ ಅಲ್ಲಿ ಇದು ಫೋರ್ ಕೆ ಸಪೋರ್ಟ್ ಆಗುತ್ತೆ ಅಂತ ಕೊಡ್ತಾರೆ, ಬಟ್ ಇದೆಲ್ಲ ಏನೇನು ಟ್ರೂ ಆಗಿ ಸಪೋರ್ಟ್ ಮಾಡುತ್ತೆ ಅಂತ ನೋಡೋಣ. ಇದು ಕೂಡ ಇಪ್ಪತ್ತೇಳು ಸಾವಿರ ರೂಪಾಯಿ ಪ್ರೊಜೆಕ್ಟರ್ ಆಗಿರೋದ್ರಿಂದ ನಿಮಗೆ ನಾನು ಇದನ್ನು ಕೂಡ ಸೆಟ್ ಕೂಡ ಮಾಡಿದ್ದೀನಿ. ಡಿಸ್ಪ್ಲೇ ಆ್ಯಂಡ್ ಸೌಂಡ್ ಸೆಟ್ಟಿಗೆ ಹೋಗ್ತಾ ಇದ್ದೀನಿ, ಗಮನಿಸಬಹುದು. ಹಾಗೆ ಆಡಿಯೋ ಆ್ಯಂಡ್ ವಿಡಿಯೋ ಡಯಾಗ್ನೋಸ್ಟಿಕ್ ಹೋಗ್ತಾ ಇದ್ದೀನಿ. ಸೊ ನೀವು ಗಮನಿಸಬಹುದು ಅದರಲ್ಲಿ ಎಲ್ಲ ಆಪ್ಷನ್ಗಳನ್ನು ಕೂಡ ಸಪೋರ್ಟ್ ಮಾಡುತ್ತೆ. ಇದರಲ್ಲಿ ಗಮನಿಸಬಹುದು ಡಾಲ್ಬಿ ಎಂ ಟಿ ಕೂಡ ಸಪೋರ್ಟ್ ಮಾಡಲ್ಲ, ಡಾಲ್ಬಿ ಅಟ್ಮೋಸ್ ಕೂಡ ಸಪೋರ್ಟ್ ಮಾಡಲ್ಲ, ಡಾಲ್ಬಿ ಡಿಜಿಟಲ್ ಕೂಡ ಸಪೋರ್ಟ್ ಮಾಡಲ್ಲ, ಡಾಲ್ಬಿ ಡಿಜಿಟಲ್ ಕೂಡ ಸಪೋರ್ಟ್ ಮಾಡಲ್ಲ, only P C M audio ಕೂಡ ಸಪೋರ್ಟ್ ಮಾಡುತ್ತೆ. ಇನ್ನು ಮ್ಯಾಕ್ಸ್ ರೆಸಲ್ಯೂಷನ್ ಬಂದ್ರೆ only one zero eight zero pixels ಮಾತ್ರನೇ ಫೋರ್ ಕೆ ಅಂತ ಕೊಡ್ತಾರೆ. ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀನಿ ನಾನು ಪ್ರಾಕ್ಟಿಕಲ್ ಆಗಿ, ನೋಡ್ಬೋದು one zero eight zero pixels ಮಾತ್ರನೇ ಇದು, not four K. But Amazon Flipkart ಅಲ್ಲೆಲ್ಲ ಫೋರ್ ಕೆ ಸಪೋರ್ಟ್ ಅಂತ ಕೊಡ್ತಾರೆ. ಹಾಗೆ ಮ್ಯಾಕ್ಸ್ ರಿಫ್ರೆಶ್ ಸಿಕ್ಸ್ಟಿ ಹರ್ಟ್ಸು. ಇನ್ನು ಇದು ಎಚ್ ಡಿ ಆರ್ ಅಂತೂ ಎಚ್ ಡಿ ಆರ್ ಕೂಡ ಸಪೋರ್ಟ್ ಮಾಡಲ್ಲ, ಎಚ್ ಎಲ್ ಜಿ ಕೂಡ ಸಪೋರ್ಟ್ ಮಾಡಲ್ಲ. ಗಮನಿಸಬಹುದು ನಿಮಗೆ ಯಾವುದು ಪರ್ಫೆಕ್ಟ್ ಆಗಿರುವಂತಹ ಪ್ರಾಜೆಕ್ಟ್ ಅಂತ ನೀವು ಇಲ್ಲಿ ತಿಳ್ಕೊಳ್ಬಹುದು. ಇನ್ನು ಈ ಒಂದು ಪ್ರಾಜೆಕ್ಟ್ನ ಪಿಕ್ಚರ್ ಕ್ವಾಲಿಟಿ ವಿಷಯಕ್ಕೆ ಬರ್ತದೆ, ಇದರಲ್ಲಿ ತರ್ಟಿ ತೌಸಂಡ್ ಲೂಮಿನೆನ್ಸ್ ಮತ್ತೆ twenty thousand is to one contrast ratio ಕೂಡ ಇರೋದ್ರಿಂದ ಒಂದು ಬ್ಲರ್ ಫ್ರೀ ಇಮೇಜಸ್ನ ಕೂಡ ನಿಮ್ಗೆ ಇದು ಪ್ರೊಡ್ಯೂಸ್ ಕೂಡ ಮಾಡುತ್ತೆ. ಇನ್ನೊಂದೇನಪ್ಪ ಅಂದ್ರೆ ಇದರಲ್ಲಿ one point five billion plus colour production ಮಾಡುತ್ತೆ ಗುರು. ಲಿಟ್ರಲಿ ಇದೊಂದು ಕ್ರೇಜಿ ವಿಷಯ ಅಂತ ಹೇಳ್ಬೋದು. ಒಂದೊಂದು ಕಲರು ಕೂಡ ನಿಮಗೆ ಫುಲ್ ನ್ಯಾಚುರಲ್ ಡೆಪ್ತ್ ಆಗಿರುವಂಥ ಒಂದು ಕಲರ್ನ ಪ್ರೊಡ್ಯೂಸ್ ಮಾಡುತ್ತೆ. ಇನ್ನು ಇದರ ಶಾರ್ಪ್ನೆಸ್ನ ನೋಡ್ಬೋದು ಯಾವ ಥರ ಒಂದು ಕ್ವಾಲಿಟಿ ಇದೆ ಅಂತ. ಹಾಗೆ ಈ ಒಂದು ಪ್ರೊಜೆಕ್ಟರಲ್ಲಿ ನೀವು ಆ ಆಡಿಯೋ ಮತ್ತೆ ವಿಡಿಯೋನು ಕೂಡ ಕಸ್ಟಮೈಸ್ ಕೂಡ ಮಾಡ್ಕೋಬಹುದು. ಫಾರ್ ಎಕ್ಸಾಂಪಲ್ ಇಲ್ಲಿ ಗಮನಿಸ್ಬೋದು, ನಾನೀಗ ಪಿಕ್ಚರ್ ಮೋಡು ಮತ್ತೆ ಸೌಂಡು ಸೌಂಡ್ ಮೋಡನ್ನು ಕೂಡ ನೀವು ಕಸ್ಟಮೈಸ್ ಕೂಡ ಮಾಡ್ಕೋಬಹುದು, ಹಾಗೆ ಪಿಕ್ಚರ್ನು ಕೂಡ ಕಸ್ಟಮೈಸ್ ಕೂಡ ಮಾಡ್ಕೋಬಹುದು. ಮೊದಲಿಗೆ ಪಿಕ್ಚರ್ ಮೋಡಲ್ಲಿ ಬರೋದಾದ್ರೆ user mode, standard mode, vivid mode ಮತ್ತೆ ಸಾಫ್ಟ್ ಮೋಡು ಮತ್ತೆ ಯೂಸರ್ ಮೋಡು. ಯೂಸರ್ ಮೋಡಲ್ಲಿ ನೀವು ಬ್ರೈಟ್ನೆಸ್ನ ಜಾಸ್ತಿ ಕೂಡ ಮಾಡ್ಕೋಬಹುದು ಮತ್ತೆ ಕಡಿಮೆ ಕೂಡ ಮಾಡ್ಕೋಬಹುದು, ಕಾಂಟ್ರಾಸ್ಟ್ ಕೂಡ ಜಾಸ್ತಿ ಮಾಡ್ಕೋಬಹುದು, ಕಡಿಮೆ ಕೂಡ ಮಾಡ್ಕೋಬಹುದು, ಹಾಗೆ ಸ್ಯಾಚುರೇಷನ್ ಕೂಡ ಜಾಸ್ತಿ ಮಾಡ್ಕೋಬಹುದು, ಕಡಿಮೆ ಕೂಡ ಮಾಡ್ಕೋಬಹುದು, ಇನ್ನು ಶಾರ್ಪ್ನೆಸ್ ಕೂಡ ಜಾಸ್ತಿ ಕೂಡ ಮಾಡ್ಕೋಬಹುದು, ಹಾಗೆ ಕಡಿಮೆ ಕೂಡ ಮಾಡ್ಕೋಬಹುದು. ಅಂದ್ರೆ ನಿಮಗೆ ಯಾವ ತರ ಒಂದು ಪಿಕ್ಚರ್ ಕ್ವಾಲಿಟಿ ಬೇಕೋ ಆ ತರ ನೀವು ಈ ಒಂದು ಪ್ರಾಜೆಕ್ಟ್ ಅಲ್ಲಿ ಕಸ್ಟಮೈಸ್ ಕೂಡ ಮಾಡ್ಕೋಬಹುದು. ಹಾಗೆ ಇನ್ನು ಇದನ್ನ ಸೌಂಡ್ ಸೆಟ್ಟಿಂಗ್ ಅಂತಂದ್ರೆ ಸೌಂಡು ಕೂಡ ನೀವು ಕಸ್ಟಮೈಸ್ ಕೂಡ ಮಾಡ್ಕೋಬಹುದು. ಪ್ರಾಜೆಕ್ಟ್ ನ ಡೇ ಲೈಟ್ ಅಲ್ಲೂ ಕೂಡ ಟೆಸ್ಟ್ ಮಾಡೋಣ. ಅಂದ್ರೆ ಮೂವತ್ತು ಸಾವಿರ ಒಂದು ಹೈಯೆಸ್ಟ್ ಬ್ರೈಟ್ನೆಸ್ ಹೊಂದಿರೋದ್ರಿಂದ ನೀವು ಇದನ್ನ ಲೈಟ್ ಆನ್ ಮಾಡಿಕೊಂಡು ಡೋರ್ ಓಪನ್ ಮಾಡಿಕೊಂಡ್ರು ಕೂಡ ನೋಡಬಹುದು ಯಾವ ತರ ಒಂದು ಕ್ವಾಲಿಟಿ ಬರ್ತಾ ಇದೆ ಅಂತ. ನಾನು ಕಂಪ್ಲೀಟ್ ಆಗಿ ಲೈಟ್ ಕೂಡ ಆನ್ ಮಾಡಿದೀನಿ, ಹಾಗೆ ಡೋರ್ ಕೂಡ ಓಪನ್ ಕೂಡ ಮಾಡಿದೀನಿ. ಸೊ ಇಷ್ಟೊಂದು ಬೆಳಕು ಕೂಡ ಇದೆ. ಈ ಒಂದು ಬೆಳಕಿದ್ರೂ ಕೂಡ ನಿಮಗೆ ಯಾವ ತರ ಒಂದು ಕ್ವಾಲಿಟಿ ಬರ್ತಾ ಇದೆ ಅಂತ ನೋಡಬಹುದು. ಹಾಗೆ ಯಾವ ತರ ಒಂದು ಇಮೇಜ್ ಕ್ವಾಲಿಟಿನೂ ಕೂಡ ಇದು ಪ್ರೊಡಕ್ಷನ್ ಮಾಡ್ತಿದೆ ಅಂತ ನೋಡ್ಬೋದು. ಅಂದ್ರೆ ಇಷ್ಟೊಂದು ಬೆಳಕಿನ ಕಂಡೀಷನ್ ಅಲ್ಲೂ ಕೂಡ ನಿಮಗೆ ಯಾವ ತರ ಒಂದು ಕ್ಲಾರಿಟಿ ಬರ್ತಾ ಇರುವಂತದ್ದು ನೀವು ಇಮೇಜಸ್ ನ ಇಲ್ಲಿ ಗಮನಿಸಬಹುದು. ಹಾಗೆ ಏನಾದ್ರು ಲೈಟ್ ಟಾಪ್ ಏನಾದ್ರು ಮಾಡಿ ನೋಡ್ತೀನಿ ಅಂತಂದ್ರೆ ಈ ತರ ವಿಷನ್ಸ್ ಬರುತ್ತೆ. ನಾನು ಕಂಪ್ಲೀಟ್ ಲೈಟ್ ಆಫ್ ಕೂಡ ಮಾಡ್ತೀನಿ, ಈ ತರ ವಿಷನ್ ಬರುತ್ತೆ. ಅದೇ ಲೈಟ್ ಆನ್ ಮಾಡಿದ್ರು ಕೂಡ ನಿಮಗೆ ಅಷ್ಟೊಂದು ಡಿಫ್ರೆನ್ಸ್ ಆಗಲ್ಲ, ಅಷ್ಟೊಂದು ಹೈಯೆಸ್ಟ್ ಬ್ರೈಟ್ನೆಸ್ ಹೊಂದಿರುವಂತ ಒಂದು ಫೋರ್ ಕೆ ಪ್ರೊಜೆಕ್ಟರ್ ಅಂತ ಹೇಳ್ಬೋದು. ಈ ಒಂದು ಪ್ರೊಜೆಕ್ಟ್ ನಿಮ್ಗೆ ಏನಾದ್ರು ಬೇಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಬರುವಂತ ನಂಬರ್ಗೆ ಕಾಲ್ ಮಾಡ್ಬಿಟ್ಟು ಕೂಡ ಆರ್ಡರ್ ಕೂಡ ಮಾಡ್ಕೋಬಹುದು. ಹಾಗೆ ನೀವೇನಾದ್ರೂ ಬಂದು ಡೈರೆಕ್ಟ್ ಆಗಿ ಪ್ರಾಕ್ಟಿಕಲ್ ಆಗಿ ನೋಡಿ ತಗೊಳ್ತೀನಿ ಅಂದ್ರೆ ನಮ್ಮ ಹತ್ರ ಡೆಮೋ ಕೂಡ ನಿಮಗೆ ತೋರಿಸ್ಬಿಟ್ಟು ನಾವು ಕೊಡುವಂತ ವ್ಯವಸ್ಥೆ ಕೂಡ ನಮ್ಮ ಹತ್ರ ಇರುವಂತದ್ದು. ನಮ್ಮ ಅಡ್ರೆಸ್ ಬಂದ್ಬಿಟ್ಟು ಮೈಸೂರಲ್ಲಿ ಇರುವಂತದ್ದು. ಮೈಸೂರಲ್ಲಿ ಮಂಡಿ ಮೊಹಲ ಕಬೀರ್ ರೋಡು ನಿಯರ್ ಶ್ರೀ ಟಾಕೀಸ್ ಇದೆ. ಅದರ ಪಕ್ಕದಲ್ಲಿ ನಮ್ಮ Laksha Enterprises ನೀವು ಡೈರೆಕ್ಟ್ ಆಗಿ ಬಂದು ಕೂಡ ಇದನ್ನ ಪ್ರಾಕ್ಟಿಕಲ್ ಆಗಿ ನೋಡಿ ಕೂಡ ತಗೊಳ್ಬಹುದು. ಹಾಗೆ ನೀವೇನಾದ್ರೂ ಬೇರೆ ಊರಿನವರಾಗಿದ್ದರೆ ಮೈಸೂರಿಗೆ ಬರಕ್ಕೆ ತುಂಬಾ ದೂರ ಅನಿಸಿದ್ರೆ ನಿಮಗೆ ಕೊರಿಯರ್ ಫೆಸಿಲಿಟಿ ಕೂಡ ಇರುವಂಥದ್ದು. ಅಂದ್ರೆ ಡಿ ಟಿ ಡಿ ಸಿ ಮೂಲಕ, ಪೋಸ್ಟ್ ಆಫೀಸ್ ಮೂಲಕ, ಪ್ರೊಫೆಷನಲ್ ಮೂಲಕ ಕಳಿಸುವಂಥ ವ್ಯವಸ್ಥೆ ಕೂಡ ನಮ್ಮ ಹತ್ರ ಇದೆ. ನೀವು ಅಲ್ಲಿಂದಾನೇ ಬುಕ್ ಮಾಡಿದ್ರೆ ನಾವು ಇಲ್ಲಿಂದ ಕಳಿಸುವಂಥ ಪ್ರಯತ್ನನೂ ಕೂಡ ಮಾಡ್ತೀವಿ ಅಂತ ಹೇಳ್ತಾ ಇನ್ನೊಂದು ಗ್ಯಾಜೆಟ್ ಜೊತೆಗೆ ನಿಮ್ಮೆಲ್ಲರಿಗೂ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.